ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕೊಡಗಿನ ಜಿಲ್ಲಾಸ್ಪತ್ರೆಯಲ್ಲಿದ್ದೀನಿ. ಇವತ್ತಿನ ಒಂದು ವಿಡಿಯೋ ರಕ್ತದಾನದ ಕುರಿತು ಆಗಿರುತ್ತೆ. ಹಾಗಾಗಿ ಜಿಲ್ಲಾಸ್ಪತ್ರೆಯಲ್ಲಿರುವಂತಹ ರಕ್ತನಿಧಿ ಘಟಕ ಅಂದ್ರೆ ಬ್ಲಡ್ ಬ್ಯಾಂಕ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ವಿಡಿಯೋನ ಮುಂದುವರಿಸೋಣ. ಬಹಳಷ್ಟು ಜನರಿಗೆ ರಕ್ತದಾನ ಮಾಡುವ ಮನಸ್ಸಿರುತ್ತೆ, ಆದ್ರೆ ನಮ್ಮಲ್ಲಿ ಕಾಡುವಂತಹ ಹಲವಾರು ಪ್ರಶ್ನೆಗಳಿಂದ ಈಗ ಯಾವಾಗ ರಕ್ತದಾನ ಮಾಡಬೇಕು, ಯಾವಾಗ ಮಾಡಬಾರ್ದು, ಹಾಗೆ ಯಾರು ಮಾಡಬಹುದು ಮತ್ತೆ ಯಾರು ಮಾಡಬಾರ್ದು, ಇಂಥ ಪ್ರಶ್ನೆಗಳಿಂದ ಎಂತಾಗುತ್ತೆ ಅಂದ್ರೆ ನಾವು ರಕ್ತದಾನ ಮಾಡೋಕೆ ಹೋಗಲ್ಲ, ರಕ್ತದಾನ ಮಾಡದೆ ಹಾಗೆ ಇದ್ಬಿಡ್ತೀವಿ. ಹಾಗಾಗಿ ಇಂಥ ಒಂದು ಪ್ರಶ್ನೆಗಳಿಗೆ ನಿಮ್ಗೆಲ್ಲರಿಗೂ ಒಂದು ಕ್ಲಾರಿಫಿಕೇಶನ್ ಕೊಡಿಸ್ಬೇಕು ಅಂತ, ತಜ್ಞರಿಂದನೇ ನಿಮ್ಗೆ ಉತ್ತರ ಕೊಡಿಸ್ಬೇಕು ಅಂತ ನಾನಿವತ್ತು ಇಲ್ಲಿಗೆ ಬಂದಿದ್ದೀನಿ. ಇವತ್ತು ನನ್ನೊಟ್ಟಿಗೆ ಯಾರಿದ್ದಾರೆ ಅಂತ ಬನ್ನಿ ತೋರಿಸ್ತೀನಿ. ಇವತ್ತು ನಮ್ಮೊಂದಿಗೆ ಕೊಡಗು ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಘಟಕದ ವೈದ್ಯಾಧಿಕಾರಿಯಾದಂತಹ ಡಾಕ್ಟರ್ ಶ್ರೀ ಕರುಂಬಯ್ಯ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್, ನಾನು Chainy Kalappa.
ನಮಸ್ತೆ.
ನನ್ನ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಹೃತ್ಪೂರ್ವಕ ಸ್ವಾಗತ.
ನಮಸ್ತೆ.
ಸರ್, ಈಗ ರಕ್ತದಾನ ಅಂತ ಬಂದ್ರೆ ಹಲವಾರು ಪ್ರಶ್ನೆಗಳಿರುತ್ತೆ ಎಲ್ಲರ ಮನಸ್ಸಲ್ಲೂ. ಅದರಿಂದ ನಾವು ರಕ್ತದಾನ ಮಾಡೋಕೆ ಹೋಗಲ್ಲ. ಆ ಪ್ರಶ್ನೆಗಳಿಗೆ ಕ್ಲಾರಿಫಿಕೇಶನ್ ತಗೋಬೇಕು ಅಂತಾನೂ ಕೂಡ ಯಾರು ಅನ್ಕೊಳ್ಳೋದು ಇಲ್ಲ. ಹಾಗಾಗಿ ಅಂತ ಒಂದು ಪ್ರಶ್ನೆಗಳನ್ನ ನಾನು ಒಂದ್ ಸ್ವಲ್ಪ ಇವತ್ತು ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಆ ಪ್ರಶ್ನೆಗಳಿಗೆ ದಯವಿಟ್ಟು ನೀವು ಉತ್ತರ ಕೊಟ್ಟು ಎಲ್ಲಾ ಜನರಲ್ಲಿರುವ ಪ್ರಶ್ನೆಗಳಿಗೆ ಕ್ಲಾರಿಫಿಕೇಶನ್ ಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ಖಂಡಿತ.
ಓಕೆ ಸರ್, ಮೊದಲನೇ ಪ್ರಶ್ನೆ ಎಲ್ಲರ ತಲೆಯಲ್ಲಿ ಬರೋದು ಅಂತಂದ್ರೆ ಎಷ್ಟು ವಯಸ್ಸಿನ ಮೇಲ್ಪಟ್ಟವರು ರಕ್ತದಾನನ ಮಾಡಬಹುದು ಅಂತ?
ಸಾಮಾನ್ಯವಾಗಿ ಈಗ ಹದಿನೆಂಟು ವಯಸ್ಸಿನಿಂದ ಅರವತ್ತೈದು ವಯಸ್ಸಿನ ತನಕ ಇರುವಂತಹ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ನಿರಂತರವಾಗಿ ಜೀವನ ಪರ್ಯಂತ ರಕ್ತದಾನ ಮಾಡಬಹುದು.
ಓಕೆ, ಈಗ ಆರೋಗ್ಯವಂತರು ಅಂತ ಈಗ ಅವ್ರಿಗೆ ತಿಳಿದುಕೊಳ್ಳಿಕ್ಕೆ ಈಗ ಯಾವ್ದಾದ್ರು ಮೆಡಿಕಲ್ ಟೆಸ್ಟ್ ಈಗ ರಕ್ತದಾನ ಮಾಡೋಕ್ಕಿಂತ ಮೊದಲು ಮಾಡಿಸ್ಬೇಕಾಗುತ್ತಾ?
ಏನು ಅವಶ್ಯಕತೆ ಇಲ್ಲ. ಅಲ್ಲಿ ಅವರು ರಕ್ತದಾನ ಮಾಡಲಿಕ್ಕೆ ಬಂದಾಗ ನಾವು ರಿಜಿಸ್ಟ್ರೇಷನ್ ಅಂತ ಏನು ಮಾಡ್ತೀವಿ, ಅಲ್ಲಿ ನಾವು ಅವರಿಗೆ ಅಲ್ಲಿನ ಕ್ವಶನ್ಸ್ಗಳನ್ನ ಕೇಳಿಬಿಟ್ಟು ಅವರು ಅವ್ರಿಗೆ ಎಲಿಜಿಬಿಲಿಟಿ ಇದೆಯಾ ಇಲ್ವಾ ಅಂತ ನಾವು ತೀರ್ಮಾನ ಮಾಡ್ತೀವಿ.
ಓಕೆ,
ಸಾಮಾನ್ಯವಾಗಿ ಜನರಲ್ ಆಗಿ ಹೆಲ್ದಿಯಾಗಿದ್ದರೆ ಸಾಕು.
ಇದು ಈಗ ಸರ್ ಮತ್ತೆ ಇನ್ನೊಂದು ಒಂದು ಮಿಸ್ಕನ್ಸೆಪ್ಷನ್ ಏನು ಅಂತ ಗೊತ್ತಿಲ್ಲ. ಈಗ ಹೆಲ್ದಿಯಾಗಿ ಇರ್ತಾರೆ, ಈಗ ಒಂದು ಅವರ ಏಜ್ಗೆ ತಕ್ಕಂತೆ ವೆಯ್ಟ್ ಕೂಡ ಇರುತ್ತೆ, ಈಗ ಹಿಮೋಗ್ಲೋಬಿನ್ ಕೂಡ ಕರೆಕ್ಟ್ ಎಲ್ಲ ನಾರ್ಮಲ್ ಇರುತ್ತೆ.
ಓಕೆ,
ಆದ್ರೆ ನೋಡ್ಲಿಕ್ಕೆ ಸ್ವಲ್ಪ ತೆಳ್ಳಗಿರ್ತಾರೆ, ಸಣ್ಣ ಕಾಣಿಸ್ತಾರೆ. ಆಗ ತೊಂದರೆ ಇಲ್ಲ, ಮಾಡ್ಬೋದಾ?
ಏನು ತೊಂದರೆ ಇಲ್ಲ. ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಏನಿದೆ, ಸೊ ಅರ್ಹತೆ ಅಂತ ಇರಬೇಕಾಗ್ತದೆ ರಕ್ತದಾನ ಮಾಡುವಂಥವರಿಗೆ.
ಹ್ಮ್. ಓಕೆ.
ನಾವು ಅದನ್ನೆಲ್ಲ ನೋಡಲಿಕ್ಕೇನೆ ಈ ಒಂದು ರಿಜಿಸ್ಟ್ರೇಷನ್ ಅಂತ ಏನಿರುತ್ತೆ, ಅಲ್ಲಿ ಅವರಿಗೆ ಕನಿಷ್ಠ ಒಂದು ತೂಕ, ಅವರ ಬಾಡಿ ವೆಯ್ಟ್ ಏನಿದೆ ನಲವತ್ತೈದು ಕೆ ಜಿ ಮಿನಿಮಮ್ ಇರಬೇಕು.
ಓಕೆ. ಹ್ಮ್ ಹ್ಮ್. ಓಕೆ.
ಹಿಮೋಗ್ಲೋಬಿನ್ ಅಂಶ ಟ್ವೆಲ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಮೇಲೆ ಇರಬೇಕು ಅಂತ ಇದೆ ನಿಯಮ.
ಹಾಂ.
ಅದರ ಪ್ರಕಾರನೇ ನಾವು ಮಾಡೋದು. ನಮಗೆ ಒಂದು ಫಿಸಿಕಲ್ ಎಕ್ಸಾಮಿನೇಷನ್ ಮಾಡುವಾಗ ಒಂದು ವ್ಯಕ್ತಿನ ನಮಗೆ ಗೊತ್ತಾಗ್ತದೆ ಅವ್ರದ್ದು ಅವರಲ್ಲಿ ಅನಿಮಿಯಾ ಇದೆಯಾ.
ಹ್ಮ್.
ನಾವು ಪರೀಕ್ಷೆಯನ್ನು ಫಿಸಿಕಲ್ ಎಕ್ಸಾಮಿನೇಷನ್ ಮಾಡಿ ನೋಡ್ತೇವೆ. ಇಂಥ ಡೌಟ್ ಇದ್ದವರಿಗೆ ನಾವು ಈ ಒಂದು ಬ್ಲಡ್ ಟೆಸ್ಟ್ ಕೂಡ ಮಾಡಿ ಒಂದು ಕ್ಲಾರಿಫೈ ಮಾಡಿಕೊಂಡು ಅವರಿಗೆ ಅರ್ಹತೆ ಇದೆ ಅಂತ ಅಂದ ಅಂದರೆ ಮಾತ್ರ ನಾವು ಅವ್ರನ್ನ ಒಂದು ರಕ್ತದಾನ ಮಾಡಲಿಕ್ಕೆ ಎನ್ಕರೇಜ್ ಮಾಡ್ತೀವಿ.
ಸರ್, ಈಗ ಹಿಮೋಗ್ಲೋಬಿನ್ ಟ್ವೆಲ್ ಪಾಯಿಂಟ್ ಫೈವ್ ಅಂತ ಹೇಳಿದ್ರಲ್ಲ, ಅದು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರಿಗೂ ಒಂದೇ ಇರುತ್ತಾ ಅಥವಾ ಡಿಫ್ರೆಂಟ್?
ಹಾಂ, ಜನರಲ್ ಆಗಿ ಅಂದರೆ ಹೆಣ್ಮಕ್ಳಿಗೆ ಸ್ವಲ್ಪ ಸಾಮಾನ್ಯವಾಗಿ ಕಡಿಮೆ ಇರುತ್ತೆ. ಅಟ್ಲೀಸ್ಟ್ ಒಂದು ಟ್ವೆಲ್ ಆದರೂ ಇರಬೇಕಾಗುತ್ತೆ.
Okay.
Anything less than twelve better avoid.
hmm. Okay sir. Sir, ಮತ್ತೆ ಈಗ ಇನ್ನೊಂದು ಡೌಟ್ ಏನು ಅಂತ ಅಂದ್ರೆ, ಮದ್ಯಪಾನ ಮತ್ತೆ ಧೂಮಪಾನ ಮಾಡುವವರು ರಕ್ತದಾನನ ಮಾಡಬಹುದಾ ಅಂತ?
ಖಂಡಿತ ಮಾಡ್ಬೋದು. ಧೂಮಪಾನ ಮಾಡಿದಂಥವರು ಕನಿಷ್ಠ ಅಟ್ಲೀಸ್ಟ್ ಒನ್ ಅವರ್ ಆದರೂ ರಕ್ತದಾನ ಮಾಡಲಿಕ್ಕೆ ಒಂದು ಅಟ್ಲೀಸ್ಟ್ ಕನಿಷ್ಠ ಒಂದು ಒನ್ ಅವರ್ ಮುಂಚೆ ಧೂಮಪಾನ ಮಾಡದೇ ಇರೋದು ಒಳ್ಳೆಯದು.
One hour. One hour.
ನಂತರ ಕೂಡ ರಕ್ತ ಕೊಟ್ಟ ಮೇಲೂ ಕೂಡ ಒನ್ ಅವರ್ ಅವರು ಧೂಮಪಾನ ಮಾಡದೇ ಇದ್ದರೆ ಸೂಕ್ತ. ಅದೇ ರೀತಿ ಮದ್ಯಪಾನ ಕೂಡ ಅಷ್ಟೇ, ಮದ್ಯಪಾನ ಮಾಡಿ ಬಂದು ಯಾರು ಖಂಡಿತವಾಗ್ಲೂ ರಕ್ತವನ್ನು ಕೊಡುವ ಹಾಗೆ ಇಲ್ಲ.
Hmm hmm hmm.
ಅಟ್ಲೀಸ್ಟ್ ಒಂದು ಟ್ವೆಂಟಿ ಫೋರ್ ಅವರ್ಸ್ ಮುಂಚೆ ಅವರು ಮಾಡದೇ ಇದ್ದರೆ ತುಂಬ ಒಳ್ಳೆಯದು.
Okay sir. ಮತ್ತೆ ಇನ್ನೊಂದು ಸಾಮಾನ್ಯವಾದ ಡೌಟ್ ಏನು ಅಂದ್ರೆ, ವೈರಲ್ ಫೀವರ್ ಮತ್ತೆ ಈಗ ಕಾಮನ್ ಕೋಲ್ಡ್, ಶೀತ ಕೆಮ್ಮು ಇರೋರು ರಕ್ತದಾನ ಮಾಡಬಹುದಾ ಅಂತ?
ಇಲ್ಲ, ಆ ಸಂ ಆ ಸಮಯದಲ್ಲಿ ಅವರು ರಕ್ತದಾನ ಮಾಡದೇ ಇರೋದು ಒಳ್ಳೆಯದು.
ಹ್ಮ್
ಯಾಕೆಂದರೆ ಅವರು ಆಲ್ರೆಡಿ ನಾನು ಈಗಾಗಲೇ ಹೇಳಿದೆ, ಆರೋಗ್ಯವಂತ ವ್ಯಕ್ತಿಗಳು ಮಾತ್ರ ರಕ್ತವನ್ನು ದಾನ ಮಾಡ್ಬೋದು ಅಂತ.
ಹ್ಮ್ ಹ್ಮ್
ಈಗ ಶೀತ ನೆಗಡಿ ಇರುವಂಥವರು, ಕೆಮ್ಮು ಇರುವಂಥವರು ಖಂಡಿತವಾಗ್ಲೂ ಅವರು ಯಾವುದಾದ್ರು ಒಂದು ಟ್ರೀಟ್ಮೆಂಟಲ್ಲಿ ಇರ್ತಾರೆ, ಅವ್ರಿಗೆ ಒಂದು ಆ ಒಂದು ಒಂದು ಉತ್ಸಾಹ ಇರೋದಿಲ್ಲ.
ಹ್ಮ್ ಹ್ಮ್. ಓಕೆ.
ಹಾಗಾಗಿ ಅವರಿಂದ ರಕ್ತವನ್ನು ಆ ಟೈಮಲ್ಲಿ ಅದು ರಿಕವರಿ ಆಗೋ ತನಕ ತೆಗೆಯದೇ ಇರೋದು, ರಕ್ತವನ್ನು ಪಡ್ಕೊಳ್ಳದೇ ಇರುವಂಥದ್ದು ಸೂಕ್ತ.
ಹ್ಮ್
ಅವರು ಕೂಡ ಮುಂದೆ ಬಂದರೆ ನಾವು ಡಿಸ್ಕರೇಜ್ ಮಾಡ್ತೀವಿ ಅವರಿಗೆ, ಸರಿ ಆದಮೇಲೆ ನೆಕ್ಸ್ಟ್ ಕೊಡಿ ಅಂತ.
ಹ್ಮ್.
ಹಾಗೆ ಆ
ಓಕೆ, ಸೊ ಕಂಪ್ಲೀಟ್ಲಿ ಹೆಲ್ದಿ ಆಗಿರ್ಬೇಕು, ಯಾವ ಒಂದು ಶೀತ ಜ್ವರ ದಿನ ಯಾವುದು ಇರಬಾರ್ದು.
ಹೆಲ್ದಿ ಆಗಿದ್ದರೆ ಅಲ್ಲ, ಆ ಸಂದರ್ಭದಲ್ಲಿ ಅವರು ಟ್ರೀಟ್ಮೆಂಟಲ್ಲಿ ತ ಇರಬಾರ್ದು.
ಓಕೆ. ಮತ್ತೆ ಈಗ ಮಧ್ಯಮ ವಯಸ್ಕರಿಂದಾನೇ ಶುರುವಾಗುತ್ತೆ ಬಿ ಪಿ ಶುಗರ್ ಅನ್ನೋದು.
ಹೌದು,
ಬಿ ಪಿ ಶುಗರ್ ಇರೋರು ರಕ್ತದಾನ ಮಾಡಬಹುದಾ?
ಮಾಡ್ಬೋದು. ಈಗ ಬಿ ಪಿ ಶುಗರ್ ಇರುವಂಥವರು ಈಗ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ನಮ್ಮ ಸಮಾಜದಲ್ಲಿ.
ಹೌದು.
ಹಾಗಾಗಿ ಬಿ ಪಿ ಶುಗರ್ ಎರಡನ್ನೂ ಟ್ರೀಟ್ಮೆಂಟ್ ತಗೊಂಡು ಅದು ಕ ಅಂಡರ್ ಕಂಟ್ರೋಲ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅವರು ರಕ್ತದಾನ ಮಾಡ್ಬೋದು.
ಹ್ಮ್ ಹ್ಮ್
ತುಂಬ ಏರುಪೇರಿದ್ದಂಥವರಿಂದ ನಾವು ಪಡ್ಕೊಳ್ಳೋದಿಲ್ಲ.
ಹ್ಮ್.
ನಾವು ಅಲ್ಲಿ ರಿಜಿಸ್ಟ್ರೇಷನ್ ಟೈಮಲ್ಲಿ ನಾನು ಈಗಾಗಲೇ ಹೇಳಿದೆ, ಎಲ್ಲ ನೋಡ್ತೀವಿ, ಮತ್ತು ಬಿ ಪಿ ಎಲ್ಲ ಚೆಕ್ ಮಾಡ್ತೀವಿ.
ಓಕೆ.
ತುಂಬ ಹೈ ಇದ್ದರೆ, ತುಂಬ ಲೋ ಇದ್ದರೆ ಕೂಡ ನಾವು ತೆಗೆದುಕೊಳ್ಳುವ ಹಾಗಿಲ್ಲ.
ಒಂದು ಸ್ವಲ್ಪ ನಾರ್ಮಲ್ಗಿಂತ ಸ್ವಲ್ಪ ಏರುಪೇರು.
ಹಾಂ, ನಾರ್ಮಲ್ ಸ್ವಲ್ಪ ಬಾರ್ಡರ್ ಲೈನ್ ಇದ್ದರು, ಟ್ಯಾಬ್ಲೆಟಲ್ಲಿ ಕಂಟ್ರೋಲಲ್ಲಿದೆ ಬಿ ಪಿ ಮತ್ತು ಶುಗರ್ ಎರಡು ಅಂತಂದರೆ ಖಂಡಿತವಾಗಲೂ ಅವ್ರು ಕೊಡ್ಬೋದು.
ಅವ್ರೀಗ ಶುಗರ್ ಟ್ಯಾಬ್ಲೆಟ್ಸ್ ತಗೊಳ್ಳುವಂಥ ವ್ಯಕ್ತಿ ಆಗಿದ್ರೆ ತೊಂದರೆ ಇಲ್ಲ?
ತೊಂದರೆ ಇಲ್ಲ, ತೊಂದರೆ ಇಲ್ಲ. ಆದ್ರೂ ಶುಗರ್ ಕಂಟ್ರೋಲಲ್ಲಿ ಇತ್ತು ಅಂತಂದರೆ ಕೊಡ್ಬೋದು.
ಓಕೆ.
ತುಂಬ ಹೈ ಇದ್ದು ಇನ್ಸುಲಿನ್ ಎಲ್ಲ ತಗೊಳ್ತಾ ಇದ್ದರೆ ಇಂಜೆಕ್ಷನ್ಸು ಅಂಥವರಿಂದ ನಾವು ತೆಗೆ ತೆಗೆದುಕೊಳ್ಳುವ ಹಾಗೆ ಇಲ್ಲ.
ಹ್ಮ್ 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 ಓ ಹಾಂ ಹಾಂ ಓಕೆ ಸರ್. ಸರ್, ಮತ್ತೆ ಈಗ ಪರ್ಟಿಕ್ಯುಲರ್ ಆಗಿ ಇಂಥ ಒಂದು ಕಾಯಿಲೆಯಿಂದ ಬಳಲುತ್ತಿರೋರು ರಕ್ತದಾನ ಮಾಡಬಾರ್ದು ಅಂತ ಆ, ಇದೆಯಾ ಯಾವ್ದಾದ್ರು ಇಂಥ ಪರ್ಟಿಕ್ಯುಲರ್ ಆಗಿ?
ಹೌದು ಹೌದು ಕೆಲವೊಂದು ಕಾಯಿಲೆಯಿಂದ ಬಳಲ್ತಿರುವಂಥವ್ರು, ಫಾರ್ ಎಕ್ಸಾಂಪಲ್ ಈಗ ಎಚ್ ಐ ವಿ ಪೇಷಂಟ್ಸು ಮತ್ತು ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ಇಂಥದ್ದೆಲ್ಲ ಇರುವಂತಹ ವ್ಯಕ್ತಿಗಳು, ಮತ್ತು ಹಾರ್ಟ್ ಸರ್ಜರೀಸ್ ಆಗಿರುವಂಥವ್ರು ಲೈಫ್ ಲಾಂಗ್ ಟ್ರೀಟ್ಮೆಂಟಲ್ಲಿ ಇರಬೇಕಾಗ್ತದೆ.
ಹ್ಮ್ ಹ್ಮ್ ಓಕೆ.
ಸೊ ಅಂಥವರೆಲ್ಲ ರಕ್ತವನ್ನು ಕೊಡಲಿಕ್ಕೆ ಸೂಕ್ತ ಅಲ್ಲ, ಅವ್ರು ಕೊಡೋದು ಸೂಕ್ತ ಅಲ್ಲ.
ಓ ಹ್ಮ್
ಕೆಲವೊಂದು ಕಾಯಿಲೆಗಳು ಅವೆಲ್ಲ ಲೈಫ್ ಲಾಂಗ್ ಇರುವಂಥದ್ದು. ಸೊ ಕೆಲವು ಕ್ರಾನಿಕ್ ಡಿಸೀಸಸ್ಸಿಂದ ಬಳಲ್ತಾ ಇರುವಂಥ ವ್ಯಕ್ತಿಗಳು, ಆಲ್ರೆಡಿ ರಕ್ತಹೀನತೆ ಇರುವಂಥವರು, ಸಿವಿಯರ್ ಕ್ರಾನಿಕ್ ಅನೀಮಿಯಾ ಇರುವಂಥವರು, ಇಂಥವರೆಲ್ಲ ರಕ್ತವನ್ನು ಕೊಡೋದು ಸೂಕ್ತ ಅಲ್ಲ.
ಹಾಂ ಹಾಂ ಓಕೆ. ಹ್ಮ್
ಅವ್ರನ್ನ
ಓಕೆ ಸರ್. ಈಗ ಆ, ಹೆಣ್ಮಕ್ಳು ವಿಚಾರಕ್ಕೆ ಬಂದ್ರೆ ಇದು ಸಾಮಾನ್ಯವಾಗಿ ಕಾಡುವಂತಹ ಡೌಟ್, ಯಾಕಂದ್ರೆ ಎವ್ರಿ ಮಂತ್ ಮೆನ್ಸ್ಟ್ರುಯೇಷನ್ ಆಗುತ್ತೆ.
ಹೌದು ಹೌದು ಹೌದು
ಸೊ ಮೆನ್ಸ್ಟ್ರುಯೇಷನ್ ಟೈಮಲ್ಲಿ ರಕ್ತನ ಕೊಡಬಾರ್ದು ಅಂತ ಹೇಳ್ತಾರೆ ಅಲ್ವಾ ಸರ್?
ಹೌದು ಹೌದು.
ಆದ್ರೆ ನನ್ನದು ಒಂದು ಡೌಟ್ ಏನು ಅಂತ ಅಂದ್ರೆ, ಈಗ ಪೋಸ್ಟ್ ಮೆನ್ಸ್ಟ್ರುಯೇಷನ್, ಈಗ ಮೆನ್ಸ್ಟ್ರುಯೇಷನ್ ಕಳೆದು ಒಂದು ಮಾರನೇ ದಿನ ಅಥವಾ first day, second day post menstruation ಕೊಡಬಹುದಾ ಅಂತ?
ಹ್ಞೂ ಹ್ಞೂ ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಇರೋದು one week one week before and one week after ರಕ್ತ ಕೊಡೋದು ಸೂಕ್ತ ಅಲ್ಲ.
hmm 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 Before menstruation one week, okay.
ಯಾಕೆ ಹೌದು, ಸ್ಟಾಪ್ ಆಗಿ ಒನ್ ವೀಕ್ ಮಿನಿಮಮ್ ಫೈವ್ ಡೇಸ್ ಆದರೂ ಆಗಿದ್ದರೆ ಒಳ್ಳೆಯದು.
ಹಾಂ ಹಾಂ ಓಕೆ.
ಯಾಕೆಂದರೆ ಕೆಲವರಿಗೆ ಹೆವಿ ಬ್ಲೀಡ್ ಇರುತ್ತೆ, ಕೆಲವರಿಗೆ ಕಮ್ಮಿ ಇರುತ್ತೆ, ತ್ರೀ ಡೇಸ್ ಇರುತ್ತೆ, ಫೈವ್ ಡೇಸ್ ಇರುತ್ತೆ, ಹೇಳಲಿಕ್ಕಾಗಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಅವರಿಗೆ ಆಲ್ರೆಡಿ ರಕ್ತ ಹೋಗಿರುತ್ತೆ, ಮತ್ತೆ ಅವರಿಂದ ರಕ್ತ ತಗೊಂಡ್ರೆ ಅವರಿಗೆ ಏನಾದ್ರು ತೊಂದರೆ ಆಗ್ಬೋದು.
ಹ್ಮ್
ಡೋನರ್ ಸೇಫ್ಟಿ is important. ಆ ನಿಟ್ಟಿನಲ್ಲಿ ಅದು ಅದನ್ನು ಅವಾಯ್ಡ್ ಮಾಡೋದು ಸೂಕ್ತ.
ಹೌದು.
ಒಂದು ಅಟ್ಲೀಸ್ಟ್ ಒಂದು five six days, one week before and after menstrual cycle ಅವರು ಕೊಟ್ಟರೆ ಒಳ್ಳೆಯದು.
ಹ್ಮ್ hmm okay. ಹ್ಮ್ ಹ್ಮ್
ಅದರ ನಂತರ
ಓಕೆ. ಆ, ಮತ್ತೆ ಇನ್ನೊಂದು ಡೌಟ್ ಏನು ಅಂದ್ರೆ, ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಬ್ಲಡ್ ಡೊನೇಟ್ ಮಾಡಬಹುದಾ ಅಂತ?
ಇಲ್ಲ, ಪ್ರೆಗ್ನೆನ್ಸಿ ಮತ್ತು ಲ್ಯಾಕ್ಟೇಷನ್ ಪೀರಿಯಡಲ್ಲಿ ಕೂಡ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಂತೂ ರಕ್ತಹೀನತೆ ತುಂಬ ಕಾಮನ್ನು ಹೆಂಗಸರಲ್ಲಿ.
ಇಲ್ಲ. ಹ್ಮ್ ಹ್ಮ್ ಹೌದು.
ಅದರಲ್ಲೂ ಕೂಡ ಪ್ರೆಗ್ನೆನ್ಸಿನಲ್ಲಿ ಅವರಿಗೆ ಹೆಚ್ಚಿನ ಒಂದು ನ್ಯೂಟ್ರಿಷನ್ ಅವಶ್ಯಕತೆ ಇರುತ್ತೆ.
ಹ್ಮ್
ಆ ಟೈಮಲ್ಲಿ ಅವರ ರಕ್ತ ಕೊಡಲಿಕ್ಕೆ ಮುಂದೆ ಬರೋದು ಕೂಡ ಸೂಕ್ತ ಅಲ್ಲ. ನಾವು ಬಂದರೂ ಕೂಡ ನಾವು ತಗೊಳ್ಳೋದು ಇಲ್ಲ.
ಹ್ಮ್ ಹ್ಮ್ ಆ, ಎಷ್ಟು ಟೈಮ್ವರೆಗೆ ಅವರು ಕೊಡಬಾರ್ದು ಸರ್ ಈಗ ಡೆಲಿವರಿ ಆದ್ಮೇಲೆ?
ಅದೇ ಲ್ಯಾಕ್ಟೇಷನ್ ಪೀರಿಯಡ್ ಎಲ್ಲ ಆಗಿ ಕನಿಷ್ಠ ಒಂದೆರಡು ವರ್ಷ ಅದು ಮಗುಗೆ ಹಾಲು ಉಣಿಸ್ತಾ ಇರ್ತಾರೆ.
ಕಂಪ್ಲೀಟ್ ಈಗ ಒನ್ ಇಯರ್, ಎರಡು ವರ್ಷ. ಹೌದು.
ಆ ಟೈಮಲ್ಲೂ ಕೂಡ ಅವ್ರಿಗೆ ಒಂದು ರಕ್ತಹೀನತೆ, ಸುಸ್ತು, ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಎಲ್ಲ ಇರುತ್ತೆ.
ಹ್ಮ್ ಓಕೆ.
ಪ್ರೆಗ್ನೆನ್ಸಿ ಲ್ಯಾಕ್ಟೇಷನ್ ಟೈಮಲ್ಲಿ ಖಂಡಿತವಾಗ್ಲೂ ಅವರು ರಕ್ತ ಕೊಡದೇ ಇರೋದು ಒಳ್ಳೆಯದು.
ಹ್ಮ್ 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 ಹಾಗೆ ಅದೇ ಹೆಣ್ಮಕ್ಳಿಗೆ ಈಗ ಹಾಗಾದ್ರೆ ಕರೆಕ್ಟ್ ಆಗಿ ಒಂದು ಟೈಮ್ ನೋಡ್ಕೊಂಡು ಯಾವಾಗ ಇಂತಿಂತ ಟೈಮಲ್ಲಿ ಮಾತ್ರ ಕೊಟ್ಟರೆ ಒಳ್ಳೇದಲ್ಲ ಸರ್.
ಹೌದು ಹೌದು, ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಕೊಟ್ಟರೆ ಕೊಡಬೇಕು. ಹೌದು ಹೌದು ಹೌದು.
ಮತ್ತೆ ಇನ್ನೊಂದು ಎಲ್ಲರಲ್ಲೂ ಇನ್ನೊಂದು ಡೌಟ್ ಹೆಚ್ಚಾಗಿರೋದು ಅಂದ್ರೆ ಟ್ಯಾಟು. ಈಗ ಟ್ಯಾಟು ಹಾಕ್ಸಿದ್ರೆ ನೀವು ಲೈಫ್ ಲಾಂಗ್ ಬ್ಲಡ್ ಕೊಡಬಾರ್ದು, ಬ್ಲಡ್ ಡೊನೇಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ನಿಜಾನಾ ಸರ್?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಟ್ಯಾಟೂ ಹಾಕಿದವರು ಖಂಡಿತವಾಗ್ಲೂ ರಕ್ತವನ್ನು ಕೊಡ್ಬೋದು. ಆದರೆ ಟ್ಯಾಟೂ ಹಾಕಿಸಿ ಒಂದು ಆರು ತಿಂಗಳ ತನಕ ಅವರು ರಕ್ತ ಕೊಡುವ ಹಾಗೆ ಇಲ್ಲ.
ಹ್ಮ್ ಹ್ಮ್
ಯಾಕೆಂತಂದರೆ ಈಗ ಟ್ಯಾಟೂಗೆ ಅವರು ಬಳಸುವಂತಹ ನೀಡಲ್ಸ್ ಏನಿದೆ ಅದು ಒಬ್ಬರಿಂದ ಒಂದೇ ನೀಡಲನ್ನ ಬೇರೆ ಬೇರೆಯವರಿಗೆ ಯೂಸ್ ಮಾಡುವಂಥ ಒಂದು ಪದ್ಧತಿ ಇತ್ತು.
ಹ್ಮ್ ಅದೇ ಗೊತ್ತಿರಲ್ಲ.
ಇತ್ತೀಚಿನ ದಿನಗಳಲ್ಲಿ ಇವಾಗ ಡಿಸ್ಪೋಸಬಲ್ ಸಿರಂಜಸ್, ನೀಡಲ್ಸ್ ಎಲ್ಲ ಯೂಸ್ ಮಾಡ್ತಾ ಇರೋದ್ರಿಂದ ಓಕೆ ಅನಿಸುತ್ತೆ.
ಹೌದು.
ಆದ್ರೂ ಕೂಡ ಒಂದು ಸೇಫ್ಟಿಗೋಸ್ಕರ, ಯಾಕೆಂತಂದರೆ ಕೆಲವೊಂದು ವೈರಲ್ ಡಿಸೀಸಸ್ಸು ಅದು ಸ್ಪ್ರೆಡ್ ಆಗ್ತದೆ.
ಹ್ಮ್
ಎಚ್ I V ಇರ್ಬೋದು, ಹೆಪಟೈಟಿಸ್ ಬಿ ಇರ್ಬೋದು, ಇಂಥದ್ದೆಲ್ಲ.
ಹ್ಮ್ ಹ್ಮ್ ಅದೇ ಹಳೆ ಕಾಲದಲ್ಲಿ ಈಗ ಹಚ್ಚೆ ಅಂತ ಒಂದೇ ನೀಡಲಲ್ಲಿ ಹಾಕ್ತಾ
ಹೌದು, ಹಚ್ಚೆ ಅಂತ ಹಾಕ್ತಾ ಇದ್ದಾರೆ. ಒಂದೇ ನೀಡಲಲ್ಲಿ ಯಾರು ಬಂದ್ರೂ ಅದರಿಂದನೇ ಹಾಕ್ತಾ ಇದ್ದಾರಲ್ಲ.
ಹ್ಮ್ ಹೌದು.
ಹಾಗಾಗಿ ಆ ನಿಟ್ಟಿನಲ್ಲಿ ಮತ್ತೆ ಈಗಲೂ ಕೂಡ ಕೆಲವು ಕಡೆ ಆ ಥರ ಮಾಡ್ತಾ ಇದ್ದಾರೆ. ನಾವು ರಕ್ತದಾನ ಮಾಡಲಿಕ್ಕೆ ಬಂದವ್ರನ್ನ ನಾವು ಕ್ವಶನ್ಸ್ ಕೇಳ್ತೀವಿ. ಇದೆಲ್ಲ ನಮ್ಮ ಇದರಲ್ಲಿದೆ, ನಮ್ಮ ರಿಜಿಸ್ಟ್ರೇಷನ್ ಫಾರ್ಮಲ್ಲೇ ಇರುತ್ತೆ.
ಹೌದು, ಕಂಪ್ಲೀಟ್ ಎಲ್ಲ.
ಹಚ್ಚೆ ಹಾಕ್ಸಿದ್ದೀರಾ, ಇತ್ತೀಚೆಗೆ ಹಾಕ್ಸಿದ್ದೀರಾ, ಎಷ್ಟು ಟೈಮ್ ಆಗಿದೆ ಅಂತ. ಯಾಕೆಂತಂದರೆ ಆ ಕೆಲವೊಂದು ಈ ವೈರಲ್ ಡಿಸೀಸಸ್ ಅದು ಮ್ಯಾನಿಫೆಸ್ಟ್ ಆಗಲಿಕ್ಕೇ ಟೈಮ್ ತಗೊಳುತ್ತೆ. ಅದಕ್ಕೆ ಒಂದು ಆರು ತಿಂಗಳು ಟೈಮ್ ಕೊಟ್ಟಿರೋದು. ಯಾಕೆಂದರೆ ಅವ್ರ ರಕ್ತವನ್ನು ನಾವು ಪರೀಕ್ಷೆ ಮಾಡ್ತೀವಿ.
ಹ್ಮ್ ಹ್ಮ್
ರಕ್ತ ದಾನಿಗಳ ರಕ್ತವನ್ನು ರಕ್ತನಿಧಿ ಕೇಂದ್ರಕ್ಕೆ ತಂದ ಮೇಲೆ ಎಲ್ಲ ರೀತಿಯ ಈ ಥರ ಪರೀಕ್ಷೆಗೆ ನಾವು ಒಳಪಡಿಸಿದಾಗ ನಮಗೆ ಅದು ಪಾಸಿಟಿವ್ ಬರಬೇಕು.
ಹ್ಮ್ ಹಾ
ಈಗ ಇತ್ತೀಚೆಗೆ ಹಚ್ಚೆ ಹಾಕ್ಸಿದ್ದಿದ್ರೆ ಅದು ಅಷ್ಟು ಬೇಗ ಪಾಸಿಟಿವ್ ಬರೋದಿಲ್ಲ ಅವರ ರಕ್ತದಲ್ಲಿ.
ಹಾ ಹಾ ಹ್ಮ್
ಅದಕ್ಕೆ ಒಂದು ಸಮಯಾವಕಾಶ ಬೇಕಾಗ್ತದೆ. ಆ ವೈರಸ್ಸು ದೇಹದಲ್ಲಿ ಮಲ್ಟಿಪ್ಲೈ ಆಗಿ ನಮ್ಮ ಟೆಸ್ಟ್ ಪಾಸಿಟಿವ್ ಬರಬೇಕು ಅಂದರೆ ಕೆಲವು ತಿಂಗಳುಗಳು ಬೇಕಾಗ್ತದೆ.
ಹ್ಮ್
ಹಾಗಾಗಿ ಆರು ತಿಂಗಳ ತನಕ ಅದನ್ನು ಕಡ್ಡಾಯವಾಗಿ ಅದು ಇದು ಟ್ಯಾಟೂ ಹಾಕ್ಸಿದವರಿಂದ ತಗೊಳ್ಳೋದು ಅವಾಯ್ಡ್ ಮಾಡ್ತೀವಿ.
ಹ್ಮ್ ಓಕೆ ಓಕೆ ಸರಿ, ಅದೇ ನೀವೀಗ ಹೇಳಿದ್ರಿ ಸ್ವಲ್ಪ ಟೆಸ್ಟ್ ಮಾಡ್ತೀರಾ ನೀವು ಬ್ಲಡ್ನ ಅಂತ. ಆದ್ರೆ ಈಗ ಇದು ನಿಮ್ಗೆ ಸ್ವಲ್ಪ ಸಿಲ್ಲಿ ಅಂತ ಅನಿಸ್ಬೋದು ಡೌಟ್. ಅದು ಏನು ಅಂತ ಹೇಳಿದ್ರೆ, ಈಗ ನಾವು ಮೂವೀಸ್ ಅಲ್ಲಿ ಎಲ್ಲ ನೋಡ್ತೀವಿ, ಈಗ ಒಂದು ಫ್ಯಾಮಿಲಿಯಲ್ಲಿ ಈಗ ಒಂದು ಆಕ್ಟರ್ದು ತಾಯಿಗೆ ಏನೋ ಹುಷಾರಿರಲ್ಲ, ಸಡನ್ ರಕ್ತ ಬೇಕು ಅಂತ ಇರುತ್ತೆ, ಹೀರೋ ಹೋಗಿ ರಕ್ತ ಕೊಟ್ಟು ಆ, ಅಲ್ಲೇ ಒಂದು ವಯರ್ ಕನೆಕ್ಟ್ ಮಾಡಿರ್ತಾರೆ, ಬಾಡಿ ಟು ಬಾಡಿ ಬ್ಲಡ್ನ ಟ್ರಾನ್ಸ್ಮಿಟ್ ಮಾಡ್ತಾರೆ.
ಟ್ರಾನ್ಸ್ಲೇಷನ್
ಆ, ಅದು ನಿಜನಾ ಸರ್? ಆ ತರ ಎಲ್ಲ ತೋರಿಸ್ತಾರಲ್ಲ.
ಇಲ್ಲ, ರಿಯಲ್ ಲೈಫಲ್ಲಿ ಅದು ಮೂವಿಗೆ ಮಾತ್ರ ಆಗುತ್ತೆ.
ಹೌದು.
ಅದು ರಿಯಲ್ ಲೈಫಲ್ಲಿ ಆ ಥರ ಆಗಲ್ಲ.
ಹ್ಮ್
ಯಾಕೆಂತಂದರೆ ಈಗ ಯಾರ ದೇಹದಲ್ಲಿ ಇರುವಂಥ ರಕ್ತ ಅದರಲ್ಲಿ ಏನಿದೆ, ಅದು ಮ್ಯಾಚ್ ಆಗುತ್ತಾ ಇನ್ನೊಬ್ಬರಿಗೆ ಅನ್ನುವಂಥದ್ದು ಎಲ್ಲ ಕೂಡ ನಾವು ಕ್ರಾಸ್ ಮ್ಯಾಚಿಂಗ್ ಅಂತ ಮಾಡ್ತೀವಿ.
ಹ್ಮ್ ಹೌದು. ಹಾ ಹಾ
ಸೊ ಯಾರೇ ಆಗಿರಲಿ, ಅದು ದಾನಿ ಮತ್ತು ರೋಗಿ ಇಬ್ಬರೂ ಹತ್ತಿರ ಸಂಬಂಧಿ ಆಗಿದ್ದರೂ ಕೂಡ ಅವರ ಬ್ಲಡ್ ಗ್ರೂಪ್ ಬೇರೆ ಆಗಿರ್ಬೋದು.
ಹೌದು.
ಮೊದಲ ಮೊದಲನೇದಾಗಿ ಇಬ್ಬರ ಗ್ರೂಪ್ ಟೆಸ್ಟ್ ಮಾಡಬೇಕು. ಆಮೇಲೆ ಅವರಿಬ್ಬರ ರಕ್ತವನ್ನು ನಾವು ಕ್ರಾಸ್ ಮ್ಯಾಚಿಂಗ್ ಮಾಡ್ತೀವಿ. Major cross matching, minor cross matching ಈ ಥರ ಎಲ್ಲ ಮಾಡಿ ಆನಂತರ ಅವರು ರಕ್ತ ಕೊಡಲಿಕ್ಕೆ ಮುಂಚೆ ನಾವು ಅಟ್ಲೀಸ್ಟ್ ಅವ್ರದ್ದು ರಕ್ತದಲ್ಲಿ ಏನಾದರೂ ಸೋಂಕು ಇದೆಯಾ ಅಂತ ಕೂಡ ನಾವು ಪರೀಕ್ಷೆಗೆ ಒಳಪಡಿಸ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಗೊತ್ತಿಲ್ಲದೇ ಎಷ್ಟೋ ಜನರಿಗೆ ಸಿಂಪ್ಟಮ್ಸ್ ಏನು ಇರೋದಿಲ್ಲ. ಎಚ್ ಐ ವಿ ಇರ್ಬೋದು, ಹೆಪಟೈಟಿಸ್ ಇರ್ಬೋದು, ಸಿಫಿಲಿಸ್ ಇರ್ಬೋದು, ಮಲೇರಿಯಾ ಇರ್ಬೋದು, ಇಂಥ ಕೆಲವೊಂದು ಮ್ಯಾಂಡೇಟರಿ ಟೆಸ್ಟ್ಸ್ ಏನಿದೆ ಅವನ್ನ ನಾವು ಮಾಡಿ ಅವೆಲ್ಲ ನೆಗೆಟಿವ್ ಬಂದ ಮೇಲೇ ನಾವು ಅದು ಒಂದು ಸುರಕ್ಷಿತ ಅಂತ ನಾವು ಕನ್ಸಿಡರ್ ಮಾಡಿ ಅದನ್ನು ಯಾವುದೇ ರೋಗಿಗೆ ಕೊಡುವಂಥ ವ್ಯವಸ್ಥೆ ಇದೆ.
ಹಾ.
ಸೊ ಹಾಗಾಗಿ ಅದು ಕಂಪಲ್ಸರಿ ಇದಿಷ್ಟು ಮಾಡಿ ಅದು ಆ ರಕ್ತ ಸೇಫ್ ಅಂತ ಅಂದಮೇಲೆ ಅದು ನಾವೊಂದು ರೋಗಿಗೆ ಕೊಡುವಂಥ ವ್ಯವಸ್ಥೆ ಇರೋದು.
ಹ್ಮ್. ಓ.
ಇದು ನೀವು ಹೇಳಿರೋದು ಅದು ಸಿನಿಮಾದಲ್ಲಿ ಆಗ್ಬೋದು ಅಷ್ಟೇ.
ಹ್ಮ್. ಹೌದು. ಆ, ಈಗ ರಕ್ತದಾನ ನಾವು ಒಂದ್ಸಲ ಈಗ ಮಾಡಿದ್ರೆ ಆ, ಎಷ್ಟು ದಿನದ ನಂತರ ಮತ್ತೆ ರಕ್ತದಾನ ಮಾಡಬಹುದು? ಎಷ್ಟು ಗ್ಯಾಪ್ ಇರಬೇಕು ಎರಡು ರಕ್ತದಾನದ ನಡುವೆ?
ಹೌದು ಹೌದು ಈಗ ಅದಕ್ಕೆ ಈಗ ಗಂಡಸರಿಗೆ ಮೂರು ತಿಂಗಳು ಗ್ಯಾಪ್ ಇರಬೇಕು.
ಹ್ಮ್.
ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್, ಒಂದು ರಕ್ತದಾನದಿಂದ ಇನ್ನೊಂದು ರಕ್ತದಾನಕ್ಕೆ ಮಿನಿಮಮ್ ತ್ರೀ ಮಂತ್ಸ್ ಗ್ಯಾಪ್ ಇರಬೇಕು. ಹೆಂಗಸರಿಗೆ ನಾಲ್ಕು ತಿಂಗಳಿಗೊಮ್ಮೆ, ಗಂಡಸರು ಮೂರು ತಿಂಗಳಿಗೊಮ್ಮೆ ರಕ್ತ ಕೊಡ್ಬೋದು, ಹೆಂಗಸರು ನಾಲ್ಕು ತಿಂಗಳಿಗೊಮ್ಮೆ ನಿರಂತರವಾಗಿ ಕೊಡ್ತಾ ಹೋಗ್ಬೋದು.
ಹ್ಮ್. ನಾಲ್ಕು. ನಿರಂತರ ಈಗ ಲೈಫ್ ಟೈಮ್ ಅಲ್ಲಿ ಇಷ್ಟೇ ಸಲ ಕೊಡ್ಬೇಕು ಅಂತ ಏನಿಲ್ಲ.
ಏನೂ ಇಲ್ಲ, ಏನಿಲ್ಲ.
ಹಾ.
ಅದು ಇವರಿಗೆ ವರ್ಷಕ್ಕೆ ಮೂರು ಸಲ ಹೆಂಗಸರು, ವರ್ಷಕ್ಕೆ ನಾಲ್ಕು ಸಲ ಗಂಡಸರು.
ಹಾ.
ಅದು ಮೂರು ತಿಂಗಳಾದ ತಕ್ಷಣ ಕೊಡ್ಬೋದು.
Okay sir. ರಕ್ತದಾನ ಮಾಡಿದ ನಂತರ ಈಗ ದಿನನಿತ್ಯದ ಕೆಲಸ, ಈಗ ಒಂದು ಗದ್ದೆ ಕೆಲಸ ಮಾಡೋರು ಇರ್ತಾರೆ, ಅಥವಾ ತೋಟದಲ್ಲಿ ಕೆಲಸ ಮಾಡೋರು, ಅಥವಾ ವೆಯ್ಟ್ನ ಎಲ್ಲ ಸ್ವಲ್ಪ ಲಿಫ್ಟ್ ಮಾಡಿ ಈಗ ಭಾರ ಎತ್ತಿ ಕೆಲಸ ಮಾಡುವಂಥವ್ರು, ಅದೆಲ್ಲ ಕೆಲಸಗಳನ್ನ ಮಾಡಬಹುದಾ?
ಹೌದು ಹೌದು ಹೌದು. ತಕ್ಷಣ ಮಾಡೋದು ಸೂಕ್ತ ಅಲ್ಲ. ರಕ್ತದಾನ ಮಾಡಿ ಕನಿಷ್ಠ ಒಂದು ಅರ್ಧ ಗಂಟೆ ಅವರು ವಿಶ್ರಾಂತಿಯನ್ನು ಪಡ್ಕೊಳ್ಬೇಕು. ಆಮೇಲೆ ಅವರ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ಖಂಡಿತವಾಗ್ಲೂ ಮಾಡ್ಬೋದು.
ಹ್ಮ್.
ತುಂಬ ಶ್ರಮ ಇರುವಂಥ ಕೆಲಸ, ಈಗ ವೆಯ್ಟ್ ಹೊರೋದು ಅಥವಾ ಔಟ್ಡೋರ್ ಈಗ ತೋಟದಲ್ಲಿ ಎಲ್ಲ ಕೆಲಸ ಮಾಡುವಂಥದ್ದು, ಸನ್ನಲ್ಲಿ ಬಿಸಿಲಿದ್ದಾಗ ಔಟ್ಡೋರ್ ಗೇಮ್ಸು ಇಂಥದ್ದೆಲ್ಲ ಆ ದಿನ ಅವರು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ತುಂಬಾ ಬಿಸಿಲು ಉರಿಯಲ್ಲೆಲ್ಲ. ಒಂದು ದಿನ ಫುಲ್ ಕಂಪ್ಲೀಟ್ ರೆಸ್ಟ್ ಮಾಡೋದು.
ಒಂದು ಆವತ್ತು ದಿನ ರೆಸ್ಟ್ ಮಾಡಿದ್ರೆ ಒಳ್ಳೆಯದು. ಮತ್ತು ಇಂಡೋರ್ ಏನಿದೆ ಆ್ಯಕ್ಟಿವಿಟೀಸು, ಓದೋದಿರ್ಬೋದು, ಸ ಕೂತ್ಕೊಂಡು ಸಿನಿಮಾ ನೋಡೋದು, ಮನೆ ಒಳಗಡೆ ಏನಾದರೂ ನಿರಂತರ ರೆಗ್ಯುಲರ್ ಏನು ಆ್ಯಕ್ಟಿವಿಟೀಸ್ ಇದೆ, ನೀವು ಕಂಪ್ಯೂಟ್ರಲ್ಲಿ ಕೆಲಸ ಮಾಡೋದು, ಇಂಥದ್ದೆಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್.
ಹೆಚ್ಚು ಶ್ರಮ ಇರುವಂಥ ಕೆಲಸವನ್ನು ಆ ದಿನದ ಮಟ್ಟಿಗೆ ಮಾಡದೇ ಇರೋದು ಸೂಕ್ತ.
ಹಾ. ಹೌದು.
ಯಾಕಂದರೆ ಸ್ವಲ್ಪ ವಿಶ್ರಾಂತಿ ಪಡ್ಕೊಂಡ್ರೆ ಒಳ್ಳೆಯದು.
ಹಾ. ಸರ್, ನೀವು ಹೇಳಿದ್ರಿ ಈಗ ರಕ್ತದಾನ ಮಾಡಿ ಆದ್ಮೇಲೆ ಸ್ವಲ್ಪ ಪ್ರೋಸೆಸ್ ಇರುತ್ತೆ ಅಂತ, ಅದನ್ನ ಟೆಸ್ಟ್ ಮಾಡೋದಾಗಿರ್ಬೋದು ಏನಾದ್ರು. ಈಗ ಅದೆಲ್ಲ ಪ್ರೋಸೆಸ್ ಮಾಡಿ ಇರುವಂತಹ ಬ್ಲಡ್ನ ನೀವು ಎಷ್ಟು ಸಮಯದ ಕಾಲ ಅದನ್ನ ಸ್ಟೋರ್ ಮಾಡ್ಬೋದು ಸರ್ ಈಗ?
ಅದೇ ಈಗ ನಾವು ಯಾವ ಬೇರೆ ಬೇರೆ ರೀತಿಯ ಬ್ಲಡ್ ಬ್ಯಾಗ್ಸನ್ನು ನಾವು ಯೂಸ್ ಮಾಡ್ತೀವಿ.
ಹ್ಮ್
ಸೊ ಅದರಲ್ಲಿ ನಾರ್ಮಲ್ ಆಗಿ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರುವಂಥ ಬ್ಲಡ್ ಬ್ಯಾಂಕಲ್ಲಿ, ಇದು ಬ್ಲಡ್ ಬ್ಯಾಗ್ಸಲ್ಲಿ, ಅದರಲ್ಲಿ ಈಗ ನಾವು ಕಾಂಪೊನೆಂಟ್ ಸಪ್ರೇಷನ್ ಅಂತ ಮಾಡ್ತೀವಿ.
ಹ್ಮ್
ಬ್ಲಡ್ ಈಗ ಒಂದು ಕ್ಯಾಂಪ್ ಇರ್ಬೋದು, ಅಥವಾ ಯಾರಾದರೂ ವಾಲಂಟ್ರಿ ಬ್ಲಡ್ ಡೋನರ್ಸ್ ಬಂದು ಬ್ಲಡ್ ಕೊಟ್ಟಿರ್ಬೋದು, ಅದನ್ನು ನಾವು ಈ ಕಾಂಪೊನೆಂಟ್ ಸಪ್ರೇಷನ್ ಮಾಡ್ತೀವಿ.
ಹ್ಮ್ ಹ್ಮ್
ಅದರಲ್ಲಿರುವಂಥ ಅಂಶಗಳು R B C, red blood cells ಇದೆ, ಮತ್ತು ಪ್ಲೇಟ್ಲೆಟ್ಸು ಮತ್ತು ಪ್ಲಾಸ್ಮಾ ಇದನ್ನೆಲ್ಲ ನಾವು ಸಪ್ರೇಟ್ ಮಾಡಿ ಬೇರೆ ಬೇರೆ ಟೆಂಪ್ರೇಚರಲ್ಲಿ ಅದನ್ನು ನಾವು ಸ್ಟೋರ್ ಮಾಡ್ತೀವಿ.
ಹ್ಮ್ ಹ್ಮ್
ಇದು ಎಲ್ಲದಕ್ಕೂ ಬೇರೆ ಬೇರೆ ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೆ.
ಹ್ಮ್ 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 ಹ್ಮ್
ಈ ಆರ್ ಬಿ ಸಿ ಕೆಂಪು ರಕ್ತ ಕಣವನ್ನು ನಾವು ತರ್ಟಿ ಫೈವ್ ಡೇಸ್ ತನಕ ಸಾಧಾರಣವಾಗಿ ಇಟ್ಕೊಳ್ತೀವಿ.
ಹ್ಮ್
ತರ್ಟಿ ಫೈವ್ ಡೇಸ್ ಆದಮೇಲೆ ಅದು ಎಕ್ಸ್ಪೈರಿ ಆಗ್ತದೆ.
ಹ್ಮ್ ಹ್ಮ್
ಅದೇ ರೀತಿ ಈ ಪ್ಲೇಟ್ಲೆಟ್ ಅನ್ನುವಂಥ ಏನು ಅಂಶ ಇದೆ, ಕಾಂಪೊನೆಂಟ್ ಇದೆ, ಅದು ಫೈವ್ ಡೇಸ್ ತನಕ ಮಾತ್ರ ನಾವು ಇಟ್ಕೊಳ್ಬೋದು.
ಓಕೆ.
ಹಾಂ, ಫೈವ್ ಡೇಸ್ ಆದಮೇಲೆ ಐದು ದಿನದ ನಂತರ ಅದು ಎಕ್ಸ್ಪೈರಿ ಆಗ್ತದೆ.
ಹಾಂ ಹಾಂ.
ಆ ಟೈಮಲ್ಲಿ ನಾವು ಅದನ್ನು ಬಳಸಬೇಕಾಗ್ತದೆ.
ಓಕೆ.
ಅದೇ ರೀತಿ ಈ ಪ್ಲಾಸ್ಮಾ ಅನ್ನುವಂಥ ಒಂದು ಅಂಶ ಏನಿದೆ ಅದನ್ನು ನಾವು ಮೈನಸ್ ಫಾರ್ಟಿ ಡಿಗ್ರಿನಲ್ಲಿ ಫ್ರೀಸ್ ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಒಂದು ವರ್ಷದ ತನಕ ನಾವು ಇಡ್ಬೋದು.
ಓಕೆ. ನೋಡಿ, ನಮ್ಗೆ ಸಾಧಾರಣವಾಗಿ ನಾವ್ ಅನ್ಕೊಂಡಿರ್ತೀವಿ ನಾವು ಕೊಡೋ ಬ್ಲಡ್ ಬ್ಯಾಗ್ ಏನಿರುತ್ತೆ ಅದನ್ನೇ ಈಗ ಏನೋ ಪ್ಯೂರಿಫೈ ಮಾಡಿ ಡೈರೆಕ್ಟ್ ಕೊಡ್ತಾರೆ, ಈ ತರ ಡಿವಿಷನ್ ಇದೆಲ್ಲ ಗೊತ್ತೇ ಇರ್ಲಿಲ್ಲ ನನಗೆ, ಇವತ್ತೇ ಗೊತ್ತಾಗಿದ್ದು ಆಕ್ಚುಲಿ.
ಹಾಗೆ ಇಲ್ಲ ಇಲ್ಲ ಅಂದರೆ ಇಲ್ಲ ಇಲ್ಲ ಅದು ಇದೆ, ಅದು ಇದೆ. ಹೋಲ್ ಬ್ಲಡ್ ಅಂತ ಒಂದಿದೆ.
ಹ್ಮ್ ಹ್ಮ್. ಓಕೆ.
ಹೋಲ್ ಬ್ಲಡ್ ನಾವು ಸಹ ಕೆಲವೊಂದು ಕಡೆ ಅದನ್ನು ಯೂಸ್ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಅದು ಅದೇನಂತಂದರೆ ಕೆಲವು ರೋಗಿಗಳಿಗೆ ನಾವು ಅದನ್ನು ಹೋಲ್ ಬ್ಲಡ್ ಏನು ಕೊಡಬೇಕಾಗ್ತದೆ ಅಂಥವರಿಗೆ ಅದು ಹೇಗಿದೆಯೋ ಅದನ್ನು ಈ ಏನು ತಪಾಸಣೆ ಮಾಡ್ತೀವಿ ನಾವು, ಟೆಸ್ಟಿಂಗ್ಗಳೆಲ್ಲ ಮಾಡ್ತೀವಿ, ಅದನ್ನೆಲ್ಲ ಮಾಡಿ ಅದೆಲ್ಲ ನೆಗೆಟಿವ್ ಬಂದು ಕನ್ಫರ್ಮ್ ಆದ ನಂತರ ಅದನ್ನು ಅದು ಹೇಗಿದೆಯೋ ಹಾಗೆ ಪೂರ್ತಿಯಾಗಿ ಕೊಡುವಂಥ ವ್ಯವಸ್ಥೆ ಕೂಡ ಇದೆ.
ಹ್ಮ್. ಓಕೆ.
ಮೊದಲು ಅದನ್ನೇ ಮಾಡ್ತಾ ಇದ್ದಿದ್ದು. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ಈಗ ಎಲ್ಲ ಕಡೆ ಈಗ ಈ ಒಂದು ಕಾಂಪೊನೆಂಟ್ ಸಪರೇಷನ್ ಯೂನಿಟ್ ಅಂತ ಸ್ಟಾರ್ಟ್ ಮಾಡಿ ಈ ಒಂದು ಅಂಶಗಳನ್ನು ಬೇರ್ಪಡಿಸಿ ಅವನ್ನ ಬೇರೆ ಬೇರೆ ಟೆಂಪ್ರೇಚರಲ್ಲಿ ಅದನ್ನ ಇಡಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದಕ್ಕೂ ಬೇರೆ ಬೇರೆ ಲೈಫ್ ಟೈಮ್ ಅಂತ ಇರುತ್ತೆ, ಲೈಫ್ ಸ್ಪ್ಯಾನ್ ಇರುತ್ತೆ.
ಹಾಂ ಹಾಂ.
ಆ ಟೈಮ್ ಒಳಗಡೆನೆ ಅದನ್ನು ಬಳಸಬೇಕಾಗ್ತದೆ.
ಓಕೆ ಸರ್, ಅದಕ್ಕೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಈಗ ಎಲ್ಲ ನಮ್ಮ ಡಿಸ್ಟಿಕ್ ಅಲ್ಲಿ ಕರೆಕ್ಟಾಗಿ ಚೆನ್ನಾಗಿದೆ?
ಎಲ್ಲ ಎಲ್ಲ ಸಂಪೂರ್ಣ ಎಲ್ಲ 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 ನಾವು ಆಲ್ರೆಡಿ ಈಗ ಟೂ ತೌಸಂಡ್ ನೈನ್ಟೀನಿಂದ ಅದನ್ನು ಮಾಡ್ತಾ ಇದ್ದೀವಿ ನಮ್ಮ ರಕ್ತನಿಧಿ ಕೇಂದ್ರದಲ್ಲಿ.
ಹ್ಮ್. ಓಕೆ. ಹಾಂ
ಈಗಾಗಲೇ ನಾಲ್ಕೈದು ವರ್ಷದಿಂದ ನಾವು ಅದನ್ನು ಏನು ಮಾಡ್ತಾ ಇದ್ದೀವಿ ಕಾಂಪೊನೆಂಟ್ ಸಪರೇಷನನ್ನು.
ಹಾಂ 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 ಹಾಂ. ಇದು ಎಲ್ಲ ಡಿಸ್ಟಿಕ್ ಹಾಸ್ಪಿಟಲ್ಗಳಲ್ಲಿ ಮಾತ್ರ ಇರುತ್ತಾ ಅಥವಾ ತಾಲೂಕಲ್ಲಿ ಇರುತ್ತಾ?
ಸಾಧಾರಣ ಈಗ ಈಗ ಇಲ್ಲ ಇಲ್ಲ ಎಲ್ಲ ಎಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗಳಲ್ಲಿ ಇದೆ.
ಹಾಂ ಹಾಂ.
ನಮ್ಮ ಜಿಲ್ಲೆಯಲ್ಲಿ ಇದೊಂದೇ ರಕ್ತನಿಧಿ ಕೇಂದ್ರ ಇರೋದು.
ಓ.
ಹಾಗಾಗಿ ತಾಲೂಕು ಕೇಂದ್ರಗಳಲ್ಲಿ ನಮ್ಮಲ್ಲಿ ರಕ್ತ ಶೇಖರಣಾ ಘಟಕ ಅಂತ ಇದೆ, ಬ್ಲಡ್ ಸ್ಟೋರೇಜ್ ಸೆಂಟರ್ ಅಂತ ಏನು ಹೇಳ್ತೀವಿ.
ಹ್ಮ್ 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 ಹ್ಮ್.
ಅವ್ರಿಗೂ ಕೂಡ ನಾವು ಇಲ್ಲಿಂದನೇ ಎಲ್ಲ ಟೆಸ್ಟಿಂಗ್ ಮಾಡಿ ಇಲ್ಲಿಂದ ರಕ್ತವನ್ನು ಇಲ್ಲಿಂದನೇ ಅವರು ತಗೊಂಡೋಗಿ ಎಮರ್ಜೆನ್ಸಿಗೆ ಯೂಸ್ ಮಾಡಬೇಕಾಗಿರುವಂಥ ರಕ್ತಗಳನ್ನ ಅಲ್ಲಿ ಇಟ್ಕೊಂಡಿರ್ತಾರೆ.
ಓ ಓ ಹಾಂ.
ಸೊ ಎಲ್ಲ ಕಾಮನ್ ಬ್ಲಡ್ ಗ್ರೂಪ್ಸ್ ಏನಿದೆ ಇದೆ ಅದು ಒಂದು ಎರಡೆರಡು ಯೂನಿಟ್ಸ್ ಅವರು ಇಟ್ಕೊಂಡಿರ್ತಾರೆ ಎಮರ್ಜೆನ್ಸಿಗೆ ಅಲ್ಲಿ ಬಳಸಲಿಕ್ಕೋಸ್ಕರ.
ಓಕೆ. ಹಾಂ ಹಾಂ. ಹ್ಮ್
ಸೊ ಇಲ್ಲಿಂದನೇ ಅವ್ರಿಗೆ ನಾವೇ ಅವರಿಗೆ ಸಪ್ಲೈ ಮಾಡಬೇಕಾಗ್ತದೆ.
ಹ್ಮ್.
ಸೊ ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ನಮಗೆ ಅಟ್ಯಾಚ್ ಆಗಿ ನಾಲ್ಕು ಆ ಥರ ಸ್ಟೋರೇಜ್ ಸೆಂಟರ್ಸ್ ಇದೆ.
ಓಕೆ. ಓ.
ಹೌದು,
ಸರ್, ಈಗ ಮತ್ತೆ ಇನ್ನೊಂದೇನು ಅಂದ್ರೆ, ಈಗ ಒಂದ್ಸಲಿ ನಾವೀಗ ರಕ್ತದಾನ ಮಾಡಿದ್ರೆ ಒಬ್ಬ ವ್ಯಕ್ತಿ, ಆ ಆ ಒಂದು ವ್ಯಕ್ತಿಯ ರಕ್ತದಿಂದ ಎಷ್ಟು ಜೀವ ಉಳಿಯುತ್ತೆ ಸರ್?
ಅದೇ ನಾನು ಈಗಾಗಲೇ ಹೇಳಿದ್ನಲ್ಲ, ಈಗ ಕನಿಷ್ಠ ಮೂರು ರೋಗಿಗಳ ಜೀವ ಉಳಿಸ್ಬೋದು ಅಂತ ಹೇಳ್ಬೋದು.
ಹ್ಮ್
ಯಾಕೆಂತಂದರೆ ಈಗ ಒಬ್ಬರು ನಮ್ಮಲ್ಲಿ three fifty M L bags, four fifty M L bags ಅಂತ ನಾವು ಯೂಸ್ ಮಾಡ್ತೀವಿ.
ಹ್ಮ್
ಸಾಧಾರಣವಾಗಿ ನಾವೀಗ ಬ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರುವಂಥದ್ದು three fifty M L blood bags.
ಹ್ಮ್
ಅದರಿಂದ ನಾವು ಈ ಕಾಂಪೊನೆಂಟನ್ನು ಸಪ್ರೇಟ್ ಮಾಡ್ತೀವಿ. ಅದರಲ್ಲಿ ದಿನನಿತ್ಯ ನಾವು ಬಳಸುವಂಥ ಒಂದು ರೆಗ್ಯುಲರ್ ಆಗಿ ಹೋಗುವಂಥ ಕಾಂಪೊನೆಂಟ್ ಅಂದರೆ ಆರ್ ಬಿ ಸಿ, ಕೆಂಪು ರಕ್ತ ಕಣ, ರೆಡ್ ಬ್ಲಡ್ ಸೆಲ್ಸ್ ಅಂತ, ಪ್ಯಾಕ್ಡ್ ಆರ್ ಬಿ ಸಿಸ್ ಅಂತ ಹೇಳ್ತೀವಿ ನಾವು.
ಹ್ಮ್ ಓಕೆ. ಹ್ಮ್
ಅದು ಕಾಮ ಸಾಮಾನ್ಯವಾಗಿ ಎಲ್ರಿಗೂ ಹೋಗ್ತದೆ. ಒಂದು ರೋಗಿಗೆ ಅದನ್ನು ಕೊಟ್ಟರೆ ಅದೇ ದಾನಿ ಕೊಟ್ಟಂತಹ ರಕ್ತದಿಂದ ಸಿಕ್ಕಿರುವಂತಹ ಪ್ಲೇಟ್ಲೆಟ್ ಇನ್ನೊಂದು ರೋಗಿಗೆ ಹೋಗ್ತದೆ, ಮತ್ತು ಪ್ಲಾಸ್ಮಾ ಇನ್ನೊಂದು ರೋಗಿಗೆ ಹೋಗ್ತದೆ.
ಹ್ಮ್ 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 ಮೂರು.
ಕನಿಷ್ಠ ಮೂರು ರೋಗಿಗಳ. ಕೆಲವು ಸಲ ನಾವು ಇನ್ನೊಂದು ಕ್ರಯೋಪ್ರೆಸಿಪಿಟೇಟ್ ಅಂತ ಕೂಡ ಮಾಡ್ತೀವಿ.
ಹ್ಮ್
ಸೊ ಆವಾಗ ಅದು ಇನ್ನೊಂದು ರೋಗಿಗೂ ಕೂಡ ಅದು ಬಳಸೋದಾಗುತ್ತೆ. ಸಾಮಾನ್ಯವಾಗಿ ಕನಿಷ್ಠ ಮೂರು ರೋಗಿಗಳ ಜೀವ ಉಳಿಸ್ಬೋದು ಅಂತ ಹೇಳ್ಬೋದು ಖಂಡಿತ.
ಮೂರು ಜೀವ. ಹಾ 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 ಹಾ. ಅದೇ ಸರ್, ಈಗ ಜೀವ ಉಳಿಸೋದು ಅಂತ ಬಂದ್ರೆ ಒಂದು ದೇವ್ರ ಕೈಲಿರುತ್ತೆ ಜೀವ ಉಳಿಸೋದು.
ಹೌದು
ಇನ್ನೊಂದು ಎರಡನೇದು ಅಂತ ಬಂದ್ರೆ ನೀವು ಡಾಕ್ಟರ್ಗಳು ಜೀವ ಉಳಿಸೋದು ಅಂತ ಹೇಳ್ತೀವಿ ನಾವು. ಇನ್ನು ಮೂರನೇವರು ಅಂತ ಅಂದ್ರೆ ಈ ತರ ರಕ್ತದಾನಿಗಳನ್ನ ನಾವು ದೇವರಿಗೆ ಕೂಡ ಹೋಲಿಸ್ಬಹುದು.
ಹೌದು, ಖಂಡಿತವಾಗಲು ದಾನಿಗಳೇ ಇಲ್ಲಿ ಮುಖ್ಯ.
ಆ ಹೌದು ಹೌದು. ಹಾಗೆ ಈಗ ಅವರು ಅಂತ ದೇವರ ಒಂದು ಕೆಲಸ ಅಂತ ಹೇಳ್ಬೋದು.
ಖಂಡಿತ
ಈಗ ಈ ಪ್ರಶ್ನೆಗಳಿಗೆಲ್ಲ ಸ್ವಲ್ಪ ಕ್ಲಾರಿಫಿಕೇಶನ್ ಸಿಕ್ಕಿ ಒಂದು ಒಂದು ಐದರಿಂದ ಹತ್ತು ಜನ ಮುಂದೆ ಬಂದ್ರು ಸಾಕು ಸರ್, ಎಷ್ಟೋ ಒಂದು ಜೀವಗಳು ಉಳಿಯುತ್ತೆ.
ಖಂಡಿತ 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 ಹೌದು,
ಆ, ಮತ್ತೆ ಹೀಗೆ ಈಗ ಇಂಥ ಒಂದು ಪುಣ್ಯದ ಕೆಲಸ ಮಾಡೋದ್ರಿಂದ ಈಗ ರಕ್ತದಾನ ಮಾಡೋರ್ಗೂ ಕೂಡ ಏನಾದ್ರೂ ಹೆಲ್ತ್ಗೆ ಬೆನಿಫಿಟ್ಸ್ ಅನ್ನೋದು ಇದೆಯಾ ಸರ್?
ಖಂಡಿತ ತುಂಬ ಇದೆ. ತುಂಬ ಆರೋಗ್ಯ, ಅವರ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಲಾಭ ಆಗುತ್ತೆ. ರೋಗಿಗಳ ಜೀವವನ್ನು ಉಳಿಸುವುದಕ್ಕೋಸ್ಕರ ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡ್ತಾರೆ ರಕ್ತದಾನ ಅಂತ. ಖಂಡಿತವಾಗ್ಲೂ ಅದರಿಂದ ಯಾರು ನಿರಂತರವಾಗಿ ಈ ಥರ ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಅಥವಾ ವರ್ಷಕ್ಕೆ ಒಂದೆರಡು ಬಾರಿ ನಿರಂತರವಾಗಿ ಯಾರು ರಕ್ತವನ್ನು ಕೊಡ್ತಾ ಇರ್ತಾರೆ ಅವರಿಗೆ ತುಂಬ ಇದರಿಂದ ಲಾಭನೂ ಕೂಡ ಇದೆ. ಯಾಕೆಂತಂದರೆ ಅವರ ದೇಹದಲ್ಲಿರುವಂತಹ ಈ ಒಂದು ಕೊಬ್ಬಿನಾಂಶ ಕಡಿಮೆ ಆಗ್ತಾ ಹೋಗ್ತದೆ. ಹಾಗೆ ಈ ಬಿ ಪಿ ಅಂತ ಕಾಯಿಲೆಗಳು, ಹೃದಯ ಸಂಬಂಧಿ ಕಾಯಿಲೆಗಳು ಬರೋದನ್ನು ಕೂಡ ತಡೆಗಟ್ಟುವಲ್ಲಿ ಕೂಡ ಅದು ತುಂಬ ಸಹಕಾರಿಯಾಗುತ್ತೆ.
ಹ್ಮ್ ಹ್ಮ್
ಹಳೆ ರಕ್ತ ಹೋಗಿ ಹೊಸ ರಕ್ತ ನಿರಂತರವಾಗಿ ಅವರ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ. ತುಂಬ ಒಳ್ಳೆಯದು ಅವರ ಆರೋಗ್ಯಕ್ಕೆ ಅದು ಕೂಡ.
ಹ್ಮ್ ಹ್ಮ್
ಹಾಗೆ ಸಾಕಷ್ಟು ಒಂದು ಅವರ ಆರೋಗ್ಯವನ್ನು ಕೂಡ ಅವರು ಉತ್ತಮಪಡಿಸ್ಕೊಳ್ಬೋದು ಜೀವವನ್ನು.
ರಕ್ತದಾನ ಮಾಡೋದ್ರಿಂದ ಉತ್ತಮಗೊಳ್ಳುತ್ತೆ ಅಂತ ನೀವ್ ಹೇಳ್ತಾ ಇದ್ದೀರಿ.
ಬೇ ಹೌದು, ಖಂಡಿತ ಖಂಡಿತ. ಅನೇಕ ಜನರ ಜೀವವನ್ನು ಉಳಿಸುವುದರ ಜೊತೆಗೆ ಅವರ ಆರೋಗ್ಯವನ್ನು ಕೂಡ ಹತೋಟಿಯಲ್ಲಿ ಇಟ್ಕೊಳ್ಬೋದು.
ಹ್ಮ್
ಇತ್ತೀಚಿನ ಒಂದು ವರದಿ ಪ್ರಕಾರ ಕ್ಯಾನ್ಸರ್ ಬರೋದನ್ನು ಕೂಡ ತಡೆಗಟ್ಟುವಲ್ಲಿ ಅದು ಸಹಕಾರಿಯಾಗುತ್ತೆ ಅಂತ ಕೂಡ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ದಾನಿಗಳಿಗೂ ಕೂಡ ಇದರಿಂದ ಸಾಕಷ್ಟು ಲಾಭ ಇದೆ. ಅದು ಯಾರು ನಿರಂತರ ರೆಗ್ಯುಲರ್ ಆಗಿ ಕೊಡ್ತಾ ಇರ್ಬೇಕು, ವರ್ಷಕ್ಕೆ ಒಂದೆರಡು ಬಾರಿ, ಆರು ತಿಂಗಳಿಗೊಮ್ಮೆನೋ ಆ ಥರ ಎಲ್ಲ ಕೊಟ್ಟರೆ ಅವರಿಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಅವರಿಗಿದೆ, ದಾನಿಗಳಿಗೂ ಇದೆ ಖಂಡಿತ.
ಓಕೆ, ರೆಗ್ಯುಲರ್ ಆಗಿ ಕೊಡ್ತಾ ಇರ್ಬೇಕು. ಹ್ಮ್ ಓಕೆ. ಇನ್ನೊಂದೇನು ಅಂತ ಅಂದ್ರೆ, ಈಗ ನಮ್ಗೀಗ ರಕ್ತದಾನ ಮಾಡ್ಬೇಕು ಅಂತ ಈಗ ಮುಂದೆ ಬರ್ತಾರೆ ಅನ್ಕೊಳ್ಳೋಣ, ನೀವು ಇದನ್ನ ನೋಡಿ ಆ ಅವ್ರು ಯಾರನ್ನ ಸಂಪರ್ಕಿಸ್ಬೇಕು ಅಂತ, ಎಲ್ಲಿ ಹೋಗ್ಬೇಕು ರಕ್ತದಾನ ಮಾಡ್ಲಿಕ್ಕೆ?
ಓಕೆ, ಈಗ ಸ್ವಯಂ ಪ್ರೇರಿತ ರಕ್ತದಾನಿಗಳು ಒಂದು ಅವರು ನಮ್ಮ ರಕ್ತನಿಧಿ ಕೇಂದ್ರಕ್ಕೆ ಬಂದು ಡೈರೆಕ್ಟಾಗಿ ಬಂದು ಎನಿ ಟೈಮ್ ಬಂದು ಕೊಡ್ಬೋದು, ಅದು ಒಂದು.
ಹ್ಮ್. ಓಕೆ.
ಇನ್ನೊಂದು, ನಾವು ಜಿಲ್ಲಾದ್ಯಂತ ಈ ಒಂದು ರಕ್ತದಾನ ಶಿಬಿರಗಳನ್ನು ಮಾಡ್ತಾ ಇರ್ತೇವೆ.
ಹ್ಮ್ ಹ್ಮ್.
ಸಾಕಷ್ಟು ಶಿಬಿರಗಳು ನಾವು ತಿಂಗಳಿಗೆ ಎಂಟರಿಂದ ಹತ್ತು ಶಿಬಿರಗಳು ನಡೀತಾ ಇರ್ತದೆ.
ಹ್ಮ್ ಹ್ಮ್.
ಸೊ ಅದನ್ನು ತಿಳ್ಕೊಂಡು ನಮಗೆ ಸಂಪರ್ಕ ಮಾಡಿ ತಿಳ್ಕೊಂಡು ಅವರು ಊರ ಹತ್ರ ಎಲ್ಲಾದರೂ ನಾವು ಕ್ಯಾಂಪು ನಡೀತಾ ಇದೆಯಾ, ಯಾವಾಗ ಇದೆ ಅಂತ ತಿಳ್ಕೊಂಡು ಕೂಡ ಅವರು ಖಂಡಿತವಾಗ್ಲೂ ಮಾಡ್ಬೋದು.
ಹ್ಮ್. ಹ್ಮ್. ಓ.
ಹಾಗೆ ಅದನ್ನು ಅದು ತುಂಬ ಮುಖ್ಯ. ಯಾಕೆಂತಂದರೆ ಅವ್ರು ಎಲ್ಲೆಂದರಲ್ಲಿ ಹೋಗಿ ಕೊಡಲಿಕ್ಕಾಗೋದಿಲ್ಲ, ಅದಕ್ಕೂ ಕೂಡ ನಿಯಮ ನಿರ್ಬಂಧಗಳಿದೆ.
ಹೌದು. ಹ್ಮ್. ಹಾಗಾಗಿ ಬ್ಲಡ್ ಬ್ಯಾಂಕಿಗೆ ಬಂದು ಅಥವಾ ಬ್ಲಡ್ ಬ್ಯಾಂಕಿಂದ ಈಗ ಶಿಬಿರಗಳೇನೇನಿರುತ್ತೋ ಅಲ್ಲಿ ಹೋಗಿ ಮಾಡಿದ್ರೆ ಉತ್ತಮ ಅಂತ.
ಖಂಡಿತ ಖಂಡಿತ ನಾವು ಜಿಲ್ಲಾದ್ಯಂತ ನಿರಂತರ ಶಿಬಿರಗಳನ್ನು ಮಾಡ್ತಾ ಇರ್ತೇವೆ.
ಹ್ಮ್ ಹ್ಮ್.
ಅದನ್ನು ತಿಳ್ಕೊಂಡು ಇಲ್ಲಾಂದರೆ ನಮ್ಮನ್ನು ಸಂಪರ್ಕ ಮಾಡಿದರೂ ನಾವು ವಿವರವನ್ನು ಹೇಳ್ತೇವೆ. ಆವಾಗ ಅವರು ಹತ್ತಿರದಲ್ಲಿ ಯಾವುದು ಯಾವಾಗ ಶಿಬಿರ ನಡೀತದೆ ಆವಾಗ ಅವರು ಬಂದು ಅವ್ರು ಕೊಡ್ಬೋದು.
ಓ, ಅದೇ ಈಗ ಒಂದು ಮಾಹಿತಿ ಸಿಕ್ಕಿದೆ, ಯಾರಿಗಾದ್ರೂ ರಕ್ತದಾನ ಮಾಡಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಆ, ಮುಂದೆ ಬನ್ನಿ. ಆ, ಈಗ ಕೊನೆಯ ಪ್ರಶ್ನೆ ಆ, ಏನು ಅಂತ ಅಂದ್ರೆ, ಆ, ಈಗ ರಕ್ತದಾನ ಅನ್ನೋದು ಅದು ಫ್ರೀಯಾಗಿ ಮಾಡುವಂತಹದ್ದು, ಯಾವ ಒಂದು ರಿಟರ್ನ್ಸ್ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಲ್ಲ ಅಲ್ವಾ?
ಮಾಡೋದು
ಹಾಗಾಗಿ ಈಗ ನಾವು ಮಾಡೋ ದಾನ ಅದು ದಾನವಾಗಿಯೇ ಬೇರೆಯವರಿಗೆ ಸಿಕ್ಕುತ್ತಾ? ಅಂದ್ರೆ ಆ ರಕ್ತ ಫ್ರೀ ಆಗಿ ಇದೆ ಪೇಷಂಟ್ಸ್ಗೆ ಹೋಗುತ್ತಾ, ಅಥವಾ ಅದಕ್ಕೆ ಯಾವ್ದಾದ್ರು ಚಾರ್ಜ್ ಮಾಡ್ತಾರಾ ಬ್ಲಡ್ ಬ್ಯಾಂಕ್ ಇಂದ?
ಆ್ಯಕ್ಚುಲಿ ರಕ್ತ ಅದು ಫ್ರೀಯಾಗಿ ಕೊಡ್ತೀವಿ.
ಹ್ಮ್.
ಯಾಕೆಂತಂದರೆ ಈಗ ಅದಕ್ಕೆ ಸರ್ಕಾರನೇ ಒಂದು ನಿಗದಿ ಮಾಡಿದೆ, ಇಷ್ಟೊಂದು ಯಾವ ಯಾವ ಈಗ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಅಂಥವರಿಗೆ ಒಂದು ಅಮೌಂಟ್ ಅದು ಅವರಿಗೆ ಫ್ರೀ ಇದೆ, ಅವರಿಗೆಲ್ಲ ಫ್ರೀ ಇದೆ.
ಹ್ಮ್. ಹ್ಮ್. ಓಕೆ. ಹಾ.
ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಇರೋರಿಗೆ, ಎ ಪಿ ಎಲ್ನವರಿಗೆ ಸ್ವಲ್ಪ ಚಾರ್ಜಸ್ ಇದ್ರ ಇರುತ್ತೆ.
ಹ್ಮ್.
ಆದರೆ ರಕ್ತ ಅದರಲ್ಲೂ ಕೂಡ ರಕ್ತ ಫ್ರೀಯಾಗೇ ಹೋಗುತ್ತೆ.
ಹ್ಮ್ ಹ್ಮ್.
ಅದಕ್ಕೆ ನಾನು ಈಗಾಗಲೇ ಹೇಳಿದ ಹಾಗೆ ಸಾಕಷ್ಟು ಅದನ್ನು ಪರೀಕ್ಷೆಗೆ ಒಳಪಡಿಸಬೇಕಾಗ್ತದೆ.
ಹ್ಮ್.
ಅದಕ್ಕೆ ಸಾಕಷ್ಟು ಖರ್ಚು ತಗೊಳ್ತಾ ಇರುತ್ತೆ ಇರುತ್ತಲ್ಲ.
ಹ್ಮ್.
ಸೊ ಇವಾಗ ಎಚ್ ಐ ವಿ ಟೆಸ್ಟ್ ಇರ್ಬೋದು, ಅದಕ್ಕೆ ಎಲಿಸಾ ಟೆಸ್ಟ್ ಅಂತ ಮಾಡ್ತೀವಿ, ಹೆಪಟೈಟಿಸ್ ಬಿ ಮತ್ತು ಸಿ, ಮತ್ತು V D R L test ಅಂತ ಒಂದು ಸ್ಕ್ರೀನಿಂಗ್ ಮಾಡ್ತೀವಿ, ಮತ್ತು ಮಲೇರಿಯಾ ಟೆಸ್ಟ್ಗೂ ಸ್ಕ್ರೀನ್ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದನ್ನು ರೋಗಿ ಕೊಡಬೇಕಾದ್ರೆ ಕ್ರಾಸ್ ಮ್ಯಾಚಿಂಗ್ ಮಾಡ್ತೀವಿ. ಮತ್ತು ಅದನ್ನು ನಾವು ಸ್ಟೋರ್ ಮಾಡಿ ಕಾಂಪೊನೆಂಟ್ ಸಪ್ರೇಷನ್ ಎಲ್ಲ ಮಾಡಿ ಸ್ಟೋರ್ ಮಾಡಿ ಇಡಲಿಕ್ಕೆ ಸಾಕಷ್ಟು ವೆಚ್ಚ ಆಗ್ತಾ ಇರ್ತದೆ.
ಹ್ಮ್.
ಅದನ್ನು ಭರಿಸ್ಲಿಕ್ಕೋಸ್ಕರ ಅದು ಸರ್ಕಾರ ಒಂದು ನಿಗದಿ ಮಾಡಿರುವಂಥ ಒಂದು ಅಮೌಂಟ್ ಏನಿದೆ ಅದನ್ನು ಮಾತ್ರ ನಾವಿಲ್ಲಿ ಕಲೆಕ್ಟ್ ಮಾಡ್ಕೊಳ್ತೀವಿ.
ಹ್ಮ್.
ಅದರಲ್ಲೂ ಕೂಡ ಬಿ ಪಿ ಎಲ್ನವರಿಗೆಲ್ಲನೂ ಫ್ರೀ ಇದೆ.
ಹ್ಮ್.
ಸೊ ಹಾಗಾಗಿ ರಕ್ತ ಫ್ರೀಯಾಗಿ ಹೋಗುತ್ತೆ. ಆದರೆ ಇದಕ್ಕೆಲ್ಲ ತಗುಲುವಂಥ ಏನು ವೆಚ್ಚ ಇದೆ ಅದನ್ನು ಮಾತ್ರ ಭರಿಸ್ಕೊಳ್ಬೇಕಾಗ್ತದೆ ಅಷ್ಟೇ.
ಹ್ಮ್. ಓಕೆ ಸರ್. ಸರ್, ನೀವು ಇಲ್ಲಿ ಆ, ಕೊಡಗು ಜಿಲ್ಲಾಸ್ಪತ್ರೆಯಲ್ಲಿ ಎಷ್ಟು ಸಮಯದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು? ಆ, ನಿಮ್ಮ
ನಾನು ಕಳೆದ ಏಳು ವರ್ಷದಿಂದ ಇಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ medical college, Kodagu Institute of Medical Sciences ಏನಿದೆ ಅದಕ್ಕೆ ಅಟ್ಯಾಚ್ ಆಗಿರುವಂಥ ಒಂದು ಜಿಲ್ಲಾಸ್ಪತ್ರೆ ಇದು.
ಹ್ಮ್. ಹ್ಮ್.
ಇಲ್ಲಿ ನಾನು ಕಳೆದ ಏಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಏಳು ಓಕೆ.
ಅದರಲ್ಲಿ ರಕ್ತನಿಧಿ ಕೇಂದ್ರದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಈಗ ರಕ್ತದ ಕೊರತೆ ಎಷ್ಟೊಂದಿದೆ ಅಲ್ವಾ ಸರ್? ಜನಗಳು ಬರ್ತಾರ, ಮುಂದಾಗ್ತಾರ ರಕ್ತದಾನ ಮಾಡ್ಲಿಕ್ಕೆ?
ಅದೇ ಅದು ಕೂಡ ನಮಗೊಂದು ಚಾಲೆಂಜ್ ಇದೆ.
ಹಾ ಹಾ.
ನಮಗೆ ಈ ಬೇಡಿಕೆಯನ್ನು ನಿರಂತರವಾಗಿ ಹೆಚ್ಚುತ್ತಾ ಇದೆ.
ಹ್ಮ್ ಹ್ಮ್.
ನಮ್ಮ ಆಸ್ಪತ್ರೆ ಹೇಗೆ ಬೆಳೀತಾ ಇದೆ, ಮೆಡಿಕಲ್ ಕಾಲೇಜ್ ಆದ ನಂತರ ಆಸ್ಪತ್ರೆ ದೊಡ್ಡದಾಗ್ತಾ ಇದೆ, ಹೊಸ ಹೊಸ ಬಿಲ್ಡಿಂಗ್ಗಳು ಬಂದಿದೆ, ಅದೇ ರೀತಿ ರೋಗಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ ನಿರಂತರವಾಗಿ.
ಹಾ ಹಾ. ಹಾ, ಹೌದು.
ಆಮೇಲೆ ಆ ಒಂದು ಬೇಡಿಕೆಯನ್ನು ಹೆಚ್ಚಾಗ್ತಾ ಇದೆ, ಅದನ್ನು ನಾವು ಪೂರೈಕೆ ಮಾಡಲಿಕ್ಕೆ ನಮಗೆ ಈ ನಾವು ಮೊದಲು ಎಷ್ಟು ಶಿಬಿರಗಳನ್ನು ಮಾಡ್ತಾ ಇದ್ದೀವಿ ಅದಕ್ಕಿಂತ ಹೆಚ್ಚಿನ ಶಿಬಿರಗಳನ್ನು ಮಾಡುವಂಥ ಒಂದು ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಕನಿಷ್ಠ ತಿಂಗಳಿಗೆ ನಮಗೆ ಎಂಟರಿಂದ ಹತ್ತು ರಕ್ತದಾನ ಶಿಬಿರಗಳು ಮಾಡಬೇಕಾಗತ್ತೆ.
ಹ್ಮ್
ಶಿಬಿರದಿಂದಲೇ ನಮಗೆ ಹೆಚ್ಚಿನ ಒಂದು ರಕ್ತ ಸಿಗ್ತಾ ಇರುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ವಾಕಿಂಗ್ ಬರ್ತಾರೆ ಕೆಲವೊಬ್ಬರು ಬಂದು ಗೊತ್ತಿರುವಂಥವರು, ರೆಗ್ಯುಲರ್ ಡೋನರ್ಸ್ ಯಾರಿದ್ದಾರೆ ಅವರು ಸ್ವಯಂ ಪ್ರೇರಿತರಾಗಿ ರಕ್ತನಿಧಿ ಕೇಂದ್ರಕ್ಕೆ ಬಂದು ಕೊಡುವಂಥವ್ರು ಕೂಡ ಇದ್ದಾರೆ.
ಹ್ಮ್ ಹ್ಮ್
ಆದರೆ ಅವರ ಸಂಖ್ಯೆ ಕೂಡ ತುಂಬ ಕಡಿಮೆ.
ಹ್ಮ್. ಕಡಿಮೆ.
ಹೌದು,
ಈ ವಿಡಿಯೋ ನೋಡಿ ಆ, ಸಾಕಷ್ಟು ಜನ ಬರ್ತಾರೆ ಅಂತ ಅನ್ಕೋತೀನಿ ಸರ್ ನಾನು.
ಬರ್ಬೋದು ಬರ್ಬೋದು ಖಂಡಿತ ಖಂಡಿತ.
ಆ, ನಿಮ್ಮ ತಲೆಯಲ್ಲಿ ಇದ್ದಂತಹ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಆ, ಈಗ್ಲಾದ್ರೂ ನಾವು ಮುಂದೆ ಬಂದು ರಕ್ತದಾನ ಮಾಡೋಣ, ಆ, ಹಲವಾರು ಜೀವಗಳನ್ನ ಉಳಿಸೋಣ. ಆ, ಹಾಗೆ ಈಗ ನಮ್ಮ ಜೊತೆಗಿರುವಂತಹ ಸರ್, ಇವಾಗ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ಈಗ ಆ, ಆ, ತುಂಬಾ ನಮ್ಗೆ ರಕ್ತದ ಕೊರತೆ ಇದೆ ಅಲ್ವಾ? ಈಗ ನಿಮ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಎಷ್ಟೋ ಜನ ರೋಗಿಗಳು ಆ, ರಕ್ತ ಇಲ್ದೇನೆ ಆ, ಜೀವ ಕಳ್ಕೊಂಡಿರ್ತಾರೆ. ಹಾಗಾಗಿ ಆ, ನಿಮ್ಗೆ ಆ, ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳ್ಬೇಕು ಅಂತ ಇದ್ರೆ ದಯವಿಟ್ಟು ಆ, ಹೇಳ್ಬಹುದು.
ಓಕೆ, ವೀಕ್ಷಕರಲ್ಲಿ ನಾನು ಹೇಳೋದೇನಂತಂದರೆ, ಈಗಾಗಲೇ ಏನು ಸಾಕಷ್ಟು ಇರುವಂಥ ಒಂದು ಗೊಂದಲ ಇರುವಂಥ ಪ್ರಶ್ನೆಗಳನ್ನು ಅವರೇನು ಕೇಳಿದ್ದಾರೆ, ಅವರಿಗೆ ಮಾಹಿತಿ ಸಿಕ್ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ. ಆದರೆ ಹೆಚ್ಚು ಜನರಲ್ಲಿ ಇನ್ನೂ ಕೂಡ ಮಾಹಿತಿಯ ಕೊರತೆ ಇದೆ. ಇದನ್ನು ನಿಮಗೆ ಇರುವಂಥ ಒಂದು ಮಾಹಿತಿಯನ್ನು ನೀವು ಇತರರಿಗೂ ಹೇಳಬೇಕು. ಮತ್ತು ಯಾರ್ಯಾರಿಗೆ ರಕ್ತ ಕೊಡಲಿಕ್ಕೆ ಅರ್ಹತೆ ಇದೆ, ಆರೋಗ್ಯವಂತರಾಗಿರುವಂತಹ ಎಲ್ಲ ವ್ಯಕ್ತಿಗಳು, ಹದಿನೆಂಟು ವಯಸ್ಸಿನಿಂದ ಅರವತ್ತೈದು ವಯಸ್ಸಿನ ತನಕ ಇರುವಂತಹ ಎಲ್ಲ ವ್ಯಕ್ತಿಗಳು ಸಮ ಅವರಿಗೆ ಅವಕಾಶ ಸಿಕ್ಕಿದಾಗ ಖಂಡಿತವಾಗಲೂ ರಕ್ತವನ್ನು ದಾನ ಮಾಡಿ. ನಮಗೆ ರಕ್ತದ ಹೆಚ್ಚಿನ ಅವಶ್ಯಕತೆ ಇದೆ, ನಿರಂತರವಾಗಿ ಅದರ ಬೇಡಿಕೆ ಕೂಡ ಹೆಚ್ಚಾಗ್ತಾ ಇದೆ, ರೋಗಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಅಗತ್ಯ ಇರುವಂತಹ ರಕ್ತವನ್ನು ನಮ್ಮ ರೋಗಿಗಳಿಗೆ ಪೂರೈಕೆ ಮಾಡುವುದಕ್ಕೆ ನಮಗೆ ಇನ್ನೂ ಹೆಚ್ಚಿನ ರಕ್ತದಾನಿಗಳ ಒಂದು ಅವಶ್ಯಕತೆ ಇದೆ. ಯುವಕ ಯುವತಿಯರು ಹೆಚ್ಚಿನದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಂತಹ ಶಿಬಿರಗಳಲ್ಲಿ ಪಾಲ್ಗೊಳ್ಳಬೇಕು. ಅದೇ ರೀತಿ ಸಾಕಷ್ಟು ಸಂಖ್ಯೆಯಲ್ಲಿರುವಂತಹ ಸಂಘ ಸಂಸ್ಥೆಗಳು ಈ ಒಂದು ಬೇಡಿಕೆಯನ್ನು ತಿಳ್ಕೊಂಡು, ಮಾಹಿತಿಯನ್ನು ತಿಳ್ಕೊಂಡು ನಮ್ಮನ್ನು ಸಂಪರ್ಕ ಮಾಡಿ ಕನಿಷ್ಠ ವರ್ಷಕ್ಕೆ ಒಂದು ಬಾರಿ ರಕ್ತದಾನ ಶಿಬಿರಗಳನ್ನು ಮಾಡಿದರೆ ಸೊ ನಮಗೆ ಈ ಒಂದು ಹೆಚ್ಚುತ್ತಾ ಇರುವಂಥ ಬೇಡಿಕೆಯನ್ನು ನಾವು ಪೂರೈಕೆ ಮಾಡಲಿಕ್ಕೆ ನಮಗೆ ನಮ್ಮ ಜೊತೆ ಕೈ ಜೋಡಿಸ್ದಂಗಾಗುತ್ತೆ, ನಮ್ಮ ರೋಗಿಗಳ ಜೀವವನ್ನು ಉಳಿಸುವಲ್ಲಿ ನಮ್ಮ ನಿಮ್ಮ ಸಹಕಾರ ಇದ್ದಂಗಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಮುಂದೆ ಬಂದು ರಕ್ತದಾನ ಮಾಡಿ ಜೀವ ಉಳಿಸಿ, ರಕ್ತದಾನ ಶಿಬಿರಗಳನ್ನು ಆಯೋಜನೆ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದ ಸರ್.
ಧನ್ಯವಾದ.
ನಮ್ಮ ಈ ಸೊಸೈಟಿಯಲ್ಲಿ ತುಂಬಾ ಬ್ಯುಸಿಯೆಸ್ಟ್ ಪರ್ಸನ್ ಅಂತ ಅಂದ್ರೆ ಏನೋ ಒಬ್ರು ಡಾಕ್ಟರ್. ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೋಸ್ಕರ ನೀವು ಆ, ಬಿಡುವು ಮಾಡಿಕೊಂಡು ಬಂದಿರೋದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ನಮ್ಮ ವೀಕ್ಷಕರ ಪರವಾಗಿ ಕೂಡ ನಾನು ನಿಮಗೆ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಸರ್, ನನ್ನ ಕಡೆಯಿಂದ ನಿಮ್ಗೊಂದು ಕಿರು ಒಂದು ಚಿಕ್ಕ ಆ, ನೆನಪಿನ ಕಾಣಿಕೆ ಇದೆ. ನಿಮಗೆ ಫಲಪುಷ್ಪವನ್ನ ಕೊಟ್ರೆ ಅದು ಒಂದು ದಿನಕ್ಕೆ ಮಾತ್ರ ಮೀಸಲಾಗುತ್ತೆ. ನಮ್ಮ ಮತ್ತೆ ಈ ಒಂದು ದಿನದ ಒಂದು ನೆನಪು ನಿಮಗೆ ಸದಾ ಇರ್ಲಿ. ಈ ಒಂದು ಆ, ಹಣ್ಣಿನ ಗಿಡನ ಕೊಡ್ತಾ ಇದ್ದೀನಿ ಸರ್, ಯಾಕಂದ್ರೆ ನಮ್ಮೆಲ್ಲರ ಆರೋಗ್ಯದ ಬಗ್ಗೆ ನೀವು ಕೇರ್ ತಗೋತೀರಾ ಡಾಕ್ಟರ್ ಆಗಿ, ಹಾಗಾಗಿ ನಿಮ್ಮ ಆರೋಗ್ಯ ಮೊದಲು ಚೆನ್ನಾಗಿರ್ಬೇಕಲ್ವಾ? ಹಾಗಾಗಿ ಟೇಕ್ ಕೇರ್. ಮತ್ತೆ ಇದೊಂದು ಆ, ಕಿರು ಕಾಣಿಕೆ ಮತ್ತೆ ನೆನಪಿನ ಕಾಣಿಕೆ ನನ್ನ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ನ ಪರವಾಗಿ.
Thank you, ನಿಮಗೂ all the best.
Thank you so much sir. ಈ ಒಂದು ವಿಡಿಯೋದಿಂದ ನಿಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂತಂದ್ರೆ ಒಂದು ರಕ್ತದಾನ ಅಂತ ಬಂದ್ರೆ ಸಾಕಷ್ಟು ಒಂದು ಪ್ರಶ್ನೆಗಳಿರುತ್ತೆ ನಮ್ಮ ತಲೆಯಲ್ಲಿ ಅಲ್ವಾ? ಆ, ಈಗ ಆ ಪ್ರಶ್ನೆಗಳಿಗೆಲ್ಲ ಸುಮಾರು ನಮಗೆ ಉತ್ತರ ದೊರಕಿರುತ್ತೆ. ಹಾಗಾಗಿ ನಾವೆಲ್ಲರೂ ಈಗ ರಕ್ತದಾನ ಮಾಡೋಕೆ ಮುಂದಾಗಬೇಕಾಗಿರೋದಷ್ಟೇ. ರಕ್ತದಾನ ಮಾಡಿ ಜೀವವನ್ನ ಉಳಿಸೋಣ. ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ಕಿದೆ ಅಂತ ಅಂದ್ರೆ ದಯವಿಟ್ಟು ಈ ವಿಡಿಯೋವನ್ನ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಸಿಗುವಂತೆ ಮಾಡಿ. ಆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ, ಧನ್ಯವಾದಗಳು.